ಈಗ ಆರೋಗ್ಯ ಅಂದ್ರೆ ಏನು? ಬರೀ ಆರೋಗ್ಯ ಅಂದ್ರೆ ಏನು? ಸಂಪೂರ್ಣ ಆರೋಗ್ಯ ಅಂದ್ರೆ ಏನು? ಕಾಯಿಲೆಗಳಿಂದ ಮುಕ್ತವಾಗಿರೋದಷ್ಟೇ ಆರೋಗ್ಯನ ಅಲ್ಲ. ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಹೇಳಿರೋ ಪ್ರಕಾರ ಒಬ್ಬ ವ್ಯಕ್ತಿ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕವಾಗಿ ಸ್ವಸ್ಥವಾಗಿರುವುದೇ ಸಂಪೂರ್ಣ ಆರೋಗ್ಯ. Health is not mere absence of disease, but it is complete physical, mental, emotional, spiritual and social health. So ಇದನ್ನ ನಾವು ಪಡಿಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಈಗ ನಾವಷ್ಟೇ ಆರೋಗ್ಯವಾಗಿದ್ರೆ ಆಗುತ್ತಾ ಅಂತ. ಈಗ ನಮ್ಮ ದೇಹ ಚೆನ್ನಾಗಿ ಆರೋಗ್ಯವಾಗಿ ಸದೃಢವಾಗಿರ್ಬೋದು, ಒಬ್ಬ ಒಬ್ಬ ವ್ಯಕ್ತಿ ಸದೃಢವಾಗಿ ಕಾಣಿಸ್ಬೋದು, ಆದ್ರೆ ಅವನ ಮನಸ್ಸಿನಲ್ಲಿ ಏನ್ ನಡೀತಾ ಇರೋದು ಅನ್ನೋದು ಯಾರಿಗೂ ಗೊತ್ತಾಗಿರಲ್ಲ. ಸೊ ಅವನ ಮಾನಸಿಕ ಆರೋಗ್ಯ ಹೆಂಗಿರುತ್ತೆ ಅನ್ನೋದು ನಮ್ಗೆ ಮುಖ್ಯ. ಈಗ ಇತ್ತೀಚೆಗೆ ನಾವು ಉದ ಎಷ್ಟೊಂದು ಉದಾಹರಣೆಗಳನ್ನ ನೋಡ್ತೀವಿ, ಚೆನ್ನಾಗಿರ್ತಾರೆ, ಎಲ್ಲ ದಿನನಿತ್ಯದ ಕಾರ್ಯಕ್ರಮಗಳು, ವ್ಯಾಯಾಮ, ಆಹಾರ ಎಲ್ಲವನ್ನೂ ನೋಡ್ಕೊಳ್ತಾ ಇರ್ತಾರೆ, ಆದ್ರೆ ಸಡನ್ ಆಗಿ ಅವರಿಗೆ ಏನೋ ಒಂದು ಕಾಯಿಲೆ ಬಂದು ಹೋಗ್ತಾರೆ. ಪುನೀತ್ ರಾಜ್ಕುಮಾರ್ದು ಬರ್ಡೇನ ನಾವು ಎರಡು ದಿನದ ಹಿಂದೆ ಆಚರಿಸಿದ್ವಿ ಅಂತ ಅನ್ಸುತ್ತೆ. ಸೊ ಅವ್ರು ನೋಡಿದ್ರಿ ಎಷ್ಟು ಅವ್ರ ಆರೋಗ್ಯದ ಕಡೆ ಗಮನ ಕೊಡ್ತಾ ಇದ್ರು ಕೂಡ ಎಲ್ಲವೂ ನಮ್ ಕೈಯಲ್ಲಿ ಇಲ್ಲ. ಸೊ ಎಲ್ಲೋ ಒಂದ್ ಹತ್ರ ನಾವು ಏನನ್ನೋ ತಪ್ತಾ ಇದೀವಿ, ಎಲ್ಲೋ ದಾರಿ ತಪ್ತಾ ಇದೀವಿ ಅಂತ ಅನ್ಸುತ್ತೆ. ಸಂಪೂರ್ಣ ಆರೋಗ್ಯವನ್ನ ನಾವು ಹೆಂಗೆ ಪಡ್ಕೋಬಹುದು? ಬರೀ ನಾವು ಒಳ್ಳೆ ಆಹಾರ ತಗೊಂಡ್ರೆ ಅಷ್ಟೇ ಆಗುತ್ತಾ, ಅಥವಾ ವ್ಯಾಯಾಮ ಮಾಡಿದ್ರೆ ಅಷ್ಟೇ ಆಗುತ್ತಾ, ಅಥವಾ ಸ್ವಚ್ಛವಾಗಿದ್ರೆ ಅಷ್ಟೇ ಆಗುತ್ತಾ? ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ದಿನಚರಿ ಹೆಂಗಿರುತ್ತೆ ಅನ್ನೋದು ಮುಖ್ಯ. ಸೊ ಆರೋಗ್ಯಕರ ದಿನಚರಿ ದೇಹ ಮತ್ತು ಮನಸ್ಸುಗಳ ನಡುವಿನ ಲಯವನ್ನ ಹೊಂದಿಸುತ್ತೆ ಅಂತ. ಸೊ ಈ ದಿನಚರಿಯಲ್ಲಿ ಮುಖ್ಯ ಅಂಶಗಳಂದ್ರೆ ಪ್ರಾರ್ಥನೆ ಮೊದಲನೆಯದಾಗಿ, ಆಮೇಲೆ ಆಹಾರ ಪದ್ಧತಿ, ಶಿಸ್ತು, ಸ್ವಚ್ಛತೆ, ವ್ಯಾಯಾಮ, ಯೋಗಾಸನ, ವಿಶ್ರಾಂತಿ, ಸಕಾರಾತ್ಮಕ ಹವ್ಯಾಸಗಳು, ಸಹಕಾರ ಮತ್ತು ಹಬ್ಬಗಳು. ಸೊ ಪ್ರಾರ್ಥನೆ ಅಂದ್ರೆ ಹೆಂಗಿರ್ಬೇಕು? ಆ ಬೆಳಗಿನ ಎದ್ದಾಗಿಂದನೇ, ಅಂದ್ರೆ ಹಾಸಿಗೆಯಲ್ಲಿ ಇದ್ದಾಗಿಂದನೇ ಶುರುವಾದಂತ ಪ್ರಾರ್ಥನೆ ನಾವು ದಿನ ಮುಗಿಸುವಾಗೂ ಕೂಡ ಇರ್ಬೇಕು ಅಂತ. ನಾವು ಯಾವುದೇ ಕೆಲಸ ಮಾಡ್ತಾ ಇರ್ಲಿ, ಆ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇರ್ಲಿ, ಮನೆಯಲ್ಲಿ ನಾವು ಅಡುಗೆ ಕೆಲಸಗಳನ್ನ ಮಾಡ್ತಾ ಇರ್ಲಿ, ಅಥವಾ ಕಚೇರಿಗಳಲ್ಲಿರ್ಲಿ, ಆಸ್ಪತ್ರೆಗಳಲ್ಲೇ ಇರ್ಲಿ, ಹೊಲ ಮನೆಗಳಲ್ಲಿರ್ಲಿ, ಎಲ್ಲೇ ಇದ್ರೂ ಕೂಡ ಪ್ರತಿ ಕಾರ್ಯದಲ್ಲಿ ನಾವು ಪರಮಾತ್ಮನನ್ನ ಜೊತೆಗಾರನನ್ನಾಗಿ ಇಟ್ಕೊಂಡ್ವಿ ಅಂತಂದ್ರೆ ಆ ಕಾರ್ಯಗಳು ಸಹ ಸಫಲವಾಗಿರುತ್ತೆ ಅಂತ. ಅದರಿಂದ ಒಳ್ಳೆ ವೈಬ್ರೇಷನ್ ಅನ್ನ ನಾವು ಇಲ್ಲಿ ಇನ್ವೈಟ್ ಮಾಡ್ತಿದೀವಿ ಅಂತ. ಸಕಾರಾತ್ಮಕ ತರಂಗಗಳನ್ನ ನಾವು ಆ ಜಾಗಕ್ಕೆ ಇನ್ವೈಟ್ ಮಾಡೋದ್ರಿಂದ ನಮ್ಮಲ್ಲಿ ಕಾರ್ಯಗಳ ಸಿದ್ಧಿ ಆಗುತ್ತೆ ಅಂತ. ಅಲ್ಲಿ ಇನ್ನೊಬ್ಬ ನಾವು ನಿರ್ಮಲಾ ಕೇಸರಿ ಅವರಿಗೆ ದಾವಣಗೆರೆ ಮದರ್ ತೆರೇಸಾ ಅಂತ ಹೇಳ್ತೀವಿ. ಮದರ್ ತೆರೇಸಾ ಅವರು ಹೇಳಿದ್ರು, ನೀವು ಪ್ರಾರ್ಥನೆಯನ್ನು ಮಾಡ್ಬೇಕಾದ್ರೆ ನಿಮ್ಮ ಕೆಲಸಗಳನ್ನ ನಿಲ್ಲಿಸ್ಬೇಕಾಗಿಲ್ಲ, ಅಥವಾ ಕೆಲಸಗಳನ್ನ ಮಾಡ್ಬೇಕಾದ್ರೆ ನಿಮ್ಮ ಪ್ರಾರ್ಥನೆಯನ್ನ ನಿಲ್ಲಿಸ್ಬೇಕಾಗಿಲ್ಲ. ಸೊ ನೀವು ಪ್ರಾ ಕೆಲಸಗಳನ್ನ ಮಾಡ್ತಾನೆ ಒಂದೇ ಒಂದು ಕ್ಷಣ ನಿಮ್ಮ ಮನಸ್ಸನ್ನ ಅವನಲ್ಲಿ, ಪರಮಾತ್ಮನಲ್ಲಿ ಲೀನ ಮಾಡಿ ಅವನ ಜೊತೆಯನ್ನ ನಿಮ್ಮ ಜೊತೆಗೆ ಇಟ್ಕೊಂಡ್ರಿ ಅಂತಂದ್ರೆ, ನಾನೇನ್ ಮಾಡ್ತಿದ್ದೀನಿ ಅದು ನಿನ್ ನೀನು ಸೂತ್ರಧಾರ, ನಾನು ಪಾತ್ರಧಾರಿ ಅನ್ನೋ ಒಂದು ಭಾವನೆ, ನಿಮಿತ್ತ ಭಾವನೆ, ಇದನ್ನ ನಾನ್ ಮಾಡ್ತೀನಿ ಅನ್ನೋ ಅಹಂಕಾರ ಬಂತು ಅಂದ್ರೆ ಅಲ್ಲಿ ಆ ಕೆಲಸದಲ್ಲಿ ಸಂಪೂರ್ಣ ಸಫಲತೆ ಸಿಗ್ಲಿಕ್ಕಿಲ್ಲ. ಸೊ ಯಾವಾಗ ನಾವು ಅವನು ಮಾಡಿಸ್ತಿದ್ದಾನೆ, ನಾವು ಮಾಡ್ತಿದ್ದೀವಿ ಅಂತ ಅನ್ಕೊಂಡ್ರೆ ಸಂಪೂರ್ಣ ಸಫಲತೆ ಸಾಧ್ಯ ಆಗುತ್ತೆ.
ಸೊ ಈಗ ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳಿದ್ವಿ. ಸೊ ಯಾರನ್ನ ನಾವು ಪ್ರಾರ್ಥಿಸ್ಬೇಕು? ಈಗ ನಮ್ಮ ದೇಶದಲ್ಲಂತೂ ಸಾವಿರಾರು ದೇವಸ್ಥಾನಗಳನ್ನ ನೋಡ್ತೀವಿ, ದಾರಿ ದಾರಿಗೂ ಒಂದೊಂದು ದೇವಸ್ಥಾನಗಳನ್ನ ನೋಡ್ತೀವಿ. ಸೊ ಈ ದೇವಸ್ಥಾನ ಕಟ್ಟೋದ್ರಿಂದನೇ ನಮ್ಗೆ ದೇವ್ರು ಸಿಗ್ತಾನ ಅಥವಾ ದೇವಸ್ಥಾನಕ್ಕೆ ಹೋಗೋದ್ರಿಂದನೇ ಸಿಗ್ತಾನ? ಈಗ ಮೊನ್ನೆ ಒಂದು ಕುಂಭಮೇಳವನ್ನು ನಾವೆಲ್ಲರೂ ಪ್ರತ್ಯಕ್ಷವಾಗಿ ನೋಡಿದ್ವಿ. ಕೋಟಿಗಟ್ಟಲೆ ಜನರು ಹೋಗಿ ಆ ಗಂಗೆಯಲ್ಲಿ ಮಿಂದು ಬಂದ್ರು. ಎಲ್ರಿಗೂ ಒಂದು ಧನ್ಯತಾ ಭಾವ ಇತ್ತು. ಒಂದು ಒಗ್ಗಟ್ಟಿನ ಆ ವಿಷಯವನ್ನ ಅಥವಾ ಸಂದೇಶವನ್ನ ಕುಂಭಮೇಳ ಸಾರ್ತು ನಿಜ. ಆದ್ರೆ ಗಂಗೆಯಲ್ಲಿ ಮಿಂದು ಬರೋದ್ರಿಂದ ಯಾರಾದ್ರೂ ಪಾಪಗಳನ್ನ ಕಳ್ಕೊಳಕ್ ಆಗುತ್ತಾ? ಅದು ಎಲ್ರಿಗೂ ಗೊತ್ತಿತ್ತು, ಅಲ್ಲಿ ಹೋಗಿ ಬರೋದ್ರಿಂದ ನಮ್ಮ ಪಾಪಗಳೇನ್ ಹೋಗಲ್ಲ ಅಂತ ಹೇಳಿ. ಆದ್ರೆ ಅಲ್ಲಿ ಒಂದು ವೈಬ್ರೇಷನ್ ಏನಿರುತ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ವೈಬ್ರೇಷನ್ ಇತ್ತು. ಅದ್ರ ಜೊತೆಗೆ ಆ ಎಲ್ಲ ಗ್ರಹಗಳು ನಮ್ಗೆ ಪೂರಕವಾಗಿದ್ದಾವೆ ಅನ್ನೋ ಒಂದು ಭಾವನೆ ಎಲ್ಲರಲ್ಲೂ ಇತ್ತು. ಆ ಭಾವನೆಯಿಂದ ಅಲ್ಲಿಗೆ ಹೋಗಿ ಬಂದವರಿಗೆ ಒಂಥರ ಖುಷಿಯ ಅನುಭವ ಆಯ್ತು. ಸೊ ಆದ್ರೆ ಈ ಸ್ಥೂಲ ಯಾವ್ದ್ರಿಂದನೂ ನಮ್ಗೆ ಅಂದ್ರೆ ಪೂಜೆ ಅಂದ್ರೆ ಮೂರ್ತಿ ಪೂಜೆಯಿಂದ ಆಗ್ಲಿ ಅಥವಾ ದೇವಸ್ಥಾನಗಳಲ್ಲಿ ಹೋಗೋದ್ರಿಂದ ಅಲ್ಪ ಕ್ಷಣಕ್ಕೆ ನಮಗೆ ಸಿಗ್ಬೋದು. ಆದ್ರೆ ಪರಮಾತ್ಮನನ್ನ ನಿಜವಾಗಿ ನಾವು ಅರ್ಥ ಮಾಡ್ಕೊಳ್ದೇ ಇದ್ರೆ, ನಮ್ಗೆ ಅವನನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ದೇ ಇದ್ರೆ ಸಫಲತೆ ಸಂಪೂರ್ಣವಾಗಿ ಸಿಗ್ಲಿಕ್ಕಿಲ್ಲ ಅಂತ. ಸೊ ಎಲ್ಲ ಧರ್ಮದವರು ಹೇಳಿದ್ದು ಪರಮಾತ್ಮ ಜ್ಯೋತಿ ಸ್ವರೂಪನಾಗಿದ್ದಾನೆ ಅಂತ. ಅಂದ್ರೆ ಒಂದು ಅವನು ಪಾಯಿಂಟ್ ಆಫ್ ಲೈಟ್ ಅಂತ. ಈಗ ಕ್ರಿಶ್ಚಿಯಾನಿಟಿನಲ್ಲೂ ಹೇಳಿದ್ರು ಗಾಡ್ is light ಅಂತ ಹೇಳಿದ್ರು. ಇದರಲ್ಲಿ ಇಸ್ಲಾಂ ಧರ್ಮದಲ್ಲೂ ಹೇಳ್ತಾರೆ ಅಲ್ಲಾ ಏಕ್ ನೂರ್ ಹೈ ಅಂತ ಹೇಳ್ತಾರೆ. ಬೌದ್ಧ ಧರ್ಮದಲ್ಲಾಗಿರ್ಬೋದು ಅಥವಾ ಜೈನ ಧರ್ಮದಲ್ಲಾಗಿರ್ಬೋದು, ಎಲ್ಲರೂ ಜ್ಯೋತಿಯನ್ನ ಪೂಜೆ ಮಾಡ್ತಾರೆ. ಅದೇ ರೀತಿ ಆ ಕೃಷ್ಣ, ರಾಮ ಇವರೆಲ್ಲರೂ ದೇವತೆಗಳು ಕೂಡ ಒಂದು ಲಿಂಗು ರೂಪವನ್ನ ಅವರು ಪೂಜಿಸಿದ್ರು. ಸೊ ಅದರ ಅರ್ಥ ಏನು ಅಂತಂದ್ರೆ ಎಲ್ಲರಿಗೂ ಗೊತ್ತಿತ್ತು ಅವನು ಜ್ಯೋತಿ ಸ್ವರೂಪ, ಒಂದು ಪಾಯಿಂಟ್ ಆಫ್ ಲೈಟ್ ಅಂದ್ರೆ ಅಗಾಧವಾದ ಶಕ್ತಿ. ನಮ್ಗೆ ನಮ್ಮ ಚೈತನ್ಯ ಶಕ್ತಿ ಏನಿದೆ ಆತ್ಮ, ಅದನ್ನು ಕೂಡ ಶಕ್ತಿ ಸ್ವರೂಪನೇ. ಆದ್ರೆ ಅವನು ಶಕ್ತಿಯ ಸಾಗರ ಅಂತ. ನಮ್ಮಲ್ಲಿ ಸ್ವಲ್ಪ ಪ್ರೀತಿ ಇರ್ಬೋದು, ಅವನು ಪ್ರೀತಿಯ ಸಾಗರ ಅಂತ. ನಮ್ಮಲ್ಲಿ ಒಂಚೂರು ಆ, ಪ್ರೇಮ ಇರ್ಬೋದು ಅಥವಾ ನಮ್ಮಲ್ಲಿ ಸ್ವಲ್ಪ ಮಟ್ಟಿಗೆ ಶಾಂತಿ ಇರ್ಬೋದು, ಶಾಂತಿನ ಹರ್ಸ್ಕೊಂಡು ಹೋಗ್ಬೋದು, ಆದ್ರೆ ಅವನು ಶಾಂತಿಯ ಸಾಗರ ಅಂತ. ಸೊ ಯಾವಾಗ ಅವನೊಂದಿಗೆ ನಮ್ಮನ್ನ ನಾವು ಅಟ್ಯಾಚ್ ಮಾಡ್ಕೊಳ್ತೀವಿ, ಕನೆಕ್ಟ್ ಮಾಡ್ಕೊಳ್ತೀವಿ, ಆವಾಗ ನಾವು ಅವೆಲ್ಲ ಗುಣಗಳನ್ನ ಧಾರಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ. ಸೊ ಎರಡನೇದು, ಈ ಪ್ರಾರ್ಥನೆ ಏನಿದೆ ದಿನದ ಶುರುವಿನಿಂದ ಕೊನೆವರೆಗೂ ಇರಬೇಕು, ಪ್ರತಿ ಕಾರ್ಯದಲ್ಲಿ ಇರಬೇಕು ಅನ್ನೋದು ಮೊದಲನೇದು. ಪ್ರಾರ್ಥನೆ ಅಷ್ಟೇ ಮುಖ್ಯವಾದದ್ದು ಅಂದ್ರೆ ಆಶೀರ್ವಾದ. ಎಲ್ಲ ಗುರುಗಳ ಆಶೀರ್ವಾದ ಅಂತೂ ನಮ್ಗೆ ಇದ್ದೇ ಇದೆ. ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ಬಂಧು ಮಿತ್ರರ ಶುಭ ಹಾರೈಕೆಗಳು ಎಲ್ಲದೂ ಕೂಡ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಆಹಾರ ಪದ್ಧತಿ ಇದ್ರ ಬಗ್ಗೆ ಅಂತೂ ಎಲ್ಲರೂ ಕೇಳಿರ್ತೀರಿ. ಈಗ ಹೊರಗಡೆ ಹೋಗ್ಬಿಟ್ವಿ ಅಂತಂದ್ರೆ ಒಂದು ಲೈನ್ ನಲ್ಲಿ ಅಟ್ಲೀಸ್ಟ್ ಒಂದು ಇಪ್ಪತ್ತು ಒಂದು ದರ್ಶನಿಗಳು, ಹೋಟ್ಲುಗಳು, ಗೂಡಂಗಡಿಗಳು ಎಲ್ಲನೂ ಇದೆ. ಆಹಾರ ಹೆಂಗಿರ್ಬೇಕು ಅಂದ್ರೆ ಮೊದಲನೇದಾಗಿ ಸ್ವಚ್ಛತೆ ಇರ್ಬೇಕು. ಮನೆಯಲ್ಲಿ ಮಾಡಿದ ಆಹಾರ ಸ್ವಚ್ಛವಾಗಿರೋದನ್ನ ನಾವು ಎಷ್ಟು ಗಮನ ಕೊಟ್ಟು ನೋಡ್ತೀವಿ. ಹೊರಗಡೆಯಿಂದ ತಂದಿರೋ ತರಕಾರಿಗಳನ್ನ ಒಂದ್ ಎರಡ್ ಮೂರ್ ಸರಿ ತೊಳೆದು ತೊಳೆದು ಉಪಯೋಗಿಸ್ತೀವಿ. ಆದ್ರೆ ಹೊರಗಡೆ ಮಾಡೋರು ಅದನ್ನ ಅಷ್ಟೊಂದು ಸ್ವಚ್ಛತೆಯಿಂದ ಮಾಡೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಅವ್ರು ಉಪಯೋಗಿಸುವಂತ ನೀರು ಕೂಡ ಕುಡಿಯೋಕೆ ಯೋಗ್ಯವಾಗಿರುವಂತದ್ದು ಇರಲ್ಲ. ಏನ್ ಈಗ ನಾವು ಯಾವ್ದೇ ಪೋಷಕರು ಬರ್ತಾರೆ ಹಾಸ್ಪಿಟ್ಲ್ಗಳಲ್ಲಿ, ಕೇಳ್ತೀವಿ ಏನ್ ಕೊಟ್ರಿ ಮಗುಗೆ ಬೆಳಗ್ಗೆ? ಟೀ ಕಾಫಿ ಕೊಟ್ವಿ ಅಥವಾ ಟೀ ಬಿಸ್ಕೆಟ್ ಕೊಟ್ವಿ ಅಂತ ಹೇಳ್ತಾರೆ. ಇಲ್ಲ ಅಂದ್ರೆ ನಾವು ಇಡ್ಲಿ ತಂದು ಕೊಟ್ವಿ ಅಂತ ಹೇಳ್ತಾರೆ. ಮನೇಲಿ ಮಾಡಿದ್ದ ಅಂದ್ರೆ ಇಲ್ಲ ರೀ, ಹೊರಗಡೆಯಿಂದ ತಂದು ಕೊಟ್ವಿ. ಇಡ್ಲಿಗೆ ಏನಾಗುತ್ತೆ ಮೇಡಮ್? ಇಡ್ಲಿ ಏನಾಗಲ್ಲ. ಏನ್ ಕುಡ್ಸಿದ್ರಿ? ಜ್ಯೂಸ್ ಕುಡ್ಸಿದ್ವಿ. ನೀವು ಮಾಡ್ಕೊಟ್ರ? ಇಲ್ಲ, ಹೊರಗಡೆ ಜ್ಯೂಸ್. ಇದೇ ಉತ್ತರಗಳನ್ನ ನಾವು ಎಷ್ಟೊಂದ್ ಸರಿ ನೋಡ್ತೀವಿ. ಅನಿವಾರ್ಯ ಸಂದರ್ಭ ಇದ್ದಾಗ ಹೊರಗಡೆದು ಪರವಾಗಿಲ್ಲ, ಆದ್ರೆ ಪ್ರತಿ ದಿವಸ ಈಗ ನಾವು ಹೇಳ್ತೀವಿ, ಆ ಎಷ್ಟೊಂದು ಆ ಸಭೆಗಳಲ್ಲಿ ಕೆಲವರು ಹೇಳ್ತಾರೆ, ಹೊರಗಡೆ ಮಾಡೋರು ಅವರು ವ್ಯಾಪಾರಕ್ಕಾಗಿ ಅದನ್ನ ಆಹಾರ ಅನ್ನವನ್ನ ಮಾರ್ತಾ ಇರೋದು, ಅದು ಪುಣ್ಯದ ಕೆಲಸನೇ ಇರ್ಬೋದು, ಬಟ್ ಅವ್ರಿಗೆ ಅದು ಒಂದು ವ್ಯಾಪಾರ. ಸೊ ಈಗ ನೀವು ಒಂದು ಯಾವ್ದಾದ್ರು ಹೋಟ್ಲಿಗೆ ಹೋಗ್ಬಿಟ್ಟು ಊಟ ಬಡಿಸ್ತಾ ಇರ್ಬೇಕಾದ್ರೆ ಒಂದ್ ಎಕ್ಸ್ಟ್ರಾ ಏನಾದ್ರು ಕೇಳ್ರೆ ಅವ್ರು ಇದಕ್ಕೆ ಇಷ್ಟು ಚಾರ್ಜ್ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಮನೇಲಿ ನೀವು ಕೇಳ್ರಿ ಅಮ್ಮಂಗೆ ಅಥವಾ ಯಾರು ಬಡಿಸ್ತಿರ್ತಾರೆ ಅವರಿಗೆ ನೀವು ಕೇಳಿದ್ರೆ ನೀವು ಹೇಳೋಕಿನ್ನ ಮೊದಲೇ ಇನ್ನೂ ಎಕ್ಸ್ಟ್ರಾ ಹಾಕ್ತಾರೆ ಅವರು. ಅಂದ್ರೆ ಅಲ್ಲಿ ಪ್ರೀತಿ ಇರುತ್ತೆ, ಮನೆಯಲ್ಲಿ ಕೊಡುವಂತ ಆಹಾರದಲ್ಲಿ ಪ್ರೀತಿ ಇರುತ್ತೆ, ಸ್ವಚ್ಛತೆ ಇರುತ್ತೆ. ಅದ್ರ ಜೊತೆಗೆ ಅದನ್ನು ಕೂಡ ನಾವು ಪರಮಾತ್ಮನ ನೆನಪಿನಲ್ಲಿ ತಯಾರಿಸಿದ್ರೆ ಅದಕ್ಕೆ ಶಕ್ತಿ ತುಂಬಿರುತ್ತೆ ಅಂತ. ಊಟಕ್ಕಿನ್ನ ಮೊದಲು ಊಟವನ್ನ ದಯಪಾಲಿಸಿದೀಯಪ್ಪ ನನಗೆ ಅಂತ ಹೇಳಿ ಒಂದು ಆ ನಮನವನ್ನ ನಾವು ದೇವರಿಗೆ ಕೊಟ್ಟು ಆಮೇಲೆ ಊಟವನ್ನ ಮಾಡಿದ್ರೆ ಅದು ನಮ್ಗೆ ದೇಹಕ್ಕೆ ಹತ್ತುತ್ತೆ ಅನ್ನೋದನ್ನ ನಾವು ಹೇಳ್ಬೋದು. ಅನ್ನದಂತೆ ಮನ ಅನ್ನಂಗೆ ಶುದ್ಧ ಅಷ್ಟೇ ಅಲ್ಲ, ಆಹಾರ ಸಾತ್ವಿಕವಾಗಿಯೂ ಇರಬೇಕು, ಅದರ ಜೊತೆಗೆ ಪೌಷ್ಟಿಕಾಂಶಗಳಿಂದನೂ ಸೇರಿರ್ಬೇಕು. ಈಗ ಮಗುವಿನ ಬೆಳವಣಿಗೆಗೆ ಆ ಮೊದಲನೇ ಆಹಾರ ಯಾವ್ದಿರುತ್ತೆ? ಎದೆ ಹಾಲು. ಆ ಎದೆ ಹಾಲಿನ ಮಹತ್ವದ ಬಗ್ಗೆ ಎಷ್ಟೊಂದ್ ಸರಿ ಇಲ್ಲಿ ಕಾರ್ಯಾಗಾರಗಳಾಗಿದೆ, ಅದ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಇತ್ತೀಚೆಗೆ ಹೇಳ್ತಾ ಇರೋದು ಎರಡು ವರ್ಷದವರೆಗೂ ನಾವು ಕುಡಿಸ್ಬೇಕು ಅಂತ ಹೇಳ್ತಿದ್ವಿ, ಆದ್ರೆ ನ್ಯೂರೋಪ್ಲಾಸ್ಟಿಸಿಟಿ ಐದು ವರ್ಷದವರೆಗೂ ಕಂಟಿನ್ಯೂ ಆಗ್ತಾ ಇದೆ ಅನ್ನೋದಕ್ಕೆ ಯಾರು ವಿಲ್ಲಿಂಗ್ ಇರ್ತಾರೆ ಪೇರೆಂಟ್ಸು ಅವರು ಐದು ವರ್ಷದವರೆಗೂ ಎದೆ ಹಾಲನ್ನ ಕುಡಿಸೋದನ್ನ ಕಂಟಿನ್ಯೂ ಮಾಡೋದ್ರಿಂದ ಮಕ್ಕಳ ಮಾನಸಿಕ ಸರ್ವತೋಮುಖ ಬೆಳವಣಿಗೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಅಭಿಪ್ರಾಯ ಈಗ ಹೊರ ಬರ್ತಾ ಇದೆ. ಅದಕ್ಕೆ ಎದೆ ಹಾಲಿನ ಮಹತ್ವದ ಬಗ್ಗೆ ನಾನು ಈಗ ಡೀಟೇಲ್ ಆಗಿ ಇಲ್ಲಿ ಮಾತಾಡೋದಿಲ್ಲ. ಅದ್ರ ಜೊತೆಗೆ ಮಕ್ಕಳ ಬೆಳವಣಿಗೆನಲ್ಲಿ ಇನ್ನೊಂದು ಮುಖ್ಯವಾದ ಅಂಶ ಅಂತಂದ್ರೆ ಪ್ರೋಟೀನ್, ಈ ಎಣ್ಣೆ ಕಾಳುಗಳು. ಅಲ್ಲಿ ಮಧ್ಯದಲ್ಲಿ ನೀವು ನೋಡ್ಬೋದು ಕೊಬ್ಬರಿ ಬೆಲ್ಲ, ಶೇಂಗಾ ಬೆಲ್ಲ. ನಾವು ಚಿಕ್ಕವರಿದ್ದಾಗ ಮೇನ್ ಸ್ನ್ಯಾಕ್ಸ್ಗಳಂದ್ರೆ ಇವೇನೆ. ಆ ಪಂಚಮಿ ಅಥವಾ ಶ್ರಾವಣ ಬಂತು ಅಂದ್ರೆ ಒಂದ್ ಕೊಬ್ಬರಿ ಬಟ್ಲದಲ್ಲಿ ಫುಲ್ ನಾವು ಕೊಬ್ಬರಿ ತುಂಬಿಕೊಂಡು ಅದಕ್ಕೆ ದಾರ ಕಟ್ಕೊಂಡು ಆಟ ಆಡ್ಕೊಂಡು ಅದನ್ನ ತಿಂತಾ ಇದ್ವಿ. ಈಗಿನ ಮಕ್ಳಿಗೆ ಅದು ಏನು ಅನ್ನೋದು ಗೊತ್ತಿಲ್ಲ. ಆ ಅದ್ರ ಜೊತೆಗೆ ಆ ನಮ್ಮ ಹಬ್ಬಗಳು ಅದೇ ತರ ಆಗಿದೆ. ಈ ಆಹಾರ ಪದ್ಧತಿಗಳು ಆಯಾ ಕಾಲಕ್ಕೆ ಸಮನಾಗಿ ನಾವ್ ಏನ್ ಬೆಳೀತಿದ್ವಿ ಅದನ್ನೇ. ನಾವೀಗ ಜನವರಿಯಿಂದ ಶುರು ಮಾಡಿದ್ರೆ ನಮಗೆ ಮೊದಲನೇದಾಗಿ ಬರೋದು ಸುಗ್ಗಿ ಹಬ್ಬ ಅಂದ್ರೆ ಸಂಕ್ರಾಂತಿ. ಆ ಟೈಮಲ್ಲಿ ನಾವೇನ್ ಬೆಳಿತಿದ್ವಿ? ಕಬ್ಬು ಬಂದಿರ್ತಿತ್ತು ಕೊಯ್ಲಿಗೆ, ಅದಕ್ಕಾಗಿ ಬೆಲ್ಲವನ್ನ ಮಾಡ್ತಿದ್ವಿ. ಅದ್ರ ಜೊತೆಗೆ ಎಳ್ಳು, ಯಾಕಂದ್ರೆ ಆ ಟೈಮಲ್ಲಿ ಮೂಡ್ಗಾಳಿ ಅಂತ ಹೇಳ್ತೀವಿ, ವಿಂಟರ್ ಮುಗಿತಾ ಇರುತ್ತೆ, ಸೊ ತುಂಬಾ ಡ್ರೈನೆಸ್ ಇರುತ್ತೆ. ಈ ಎಣ್ಣೆ ಕಾಳುಗಳಿಂದ ಏನಾಗುತ್ತೆ, ನಮ್ಗೆ ದೇಹಕ್ಕೆ ಭಾಗ ಬೇಕಾಗಿರುವಂತ ಎಣ್ಣೆ ಅಂಶ ಸಿಗುತ್ತೆ. ಅದರಲ್ಲಿ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ. ಈಗ ಒಮೆಗಾ ತ್ರೀ, ಒಮೆಗಾ ಸಿಕ್ಸ್ ಎಲ್ಲ ಏನ್ ಹೇಳ್ತಾರೆ, ಅವುಗಳು ಕ್ಯಾಪ್ಸೂಲ್ಗಳಲ್ಲಿ ಮಾತ್ರ ಅಲ್ಲ, ಈ ಸಣ್ಣ ಸಣ್ಣ ಕಾಳುಗಳಲ್ಲಿನೇ ಇರೋದು. ನಾವು ಯಾವ್ದ್ರಿಂದ ಎಣ್ಣೆಯನ್ನ ತೆಗಿತೀವಿ, ಶೇಂಗಾ, ಆ ಎಳ್ಳು, ಕಡಲೆ, ಗುರೆಳ್ಳು, ಅಗಸಿ ಇವುಗಳೆಲ್ಲ ಏನಿದೆ ಪ್ರತಿಯೊಬ್ಬರಿಗೂ, ಎಸ್ಪೆಷಲಿ ಈ ಹತ್ ಹತ್ತೊಂಬತ್ತು ವರ್ಷದವರೆಗೂ ಏನು ಬೆಳವಣಿಗೆ ಇರುತ್ತೆ ಮಕ್ಕಳದು, ಅವರಿಗಂತೂ ತುಂಬಾ ಅವಶ್ಯಕವಾದದ್ದು. ಮೆದುಳಿನ ಬೆಳವಣಿಗೆಗೆ, ಕಣ್ಣುಗಳ ಆರೋಗ್ಯಕ್ಕೆ, ರಕ್ತನಾಳಗಳು, ಈ ಸರ್ಕ್ಯುಲೇಷನ್ ಸಿಸ್ಟಮ್ದು ಆರೋಗ್ಯಕರವಾಗಿರೋಕೆ ಇವೆಲ್ಲ ಬಹಳ ಮಹತ್ವದ್ದು. ಸೊ ಕಾಳುಗಳನ್ನ ಕೊಡೋದನ್ನೇ ಈಗ ಮರ್ತ್ಬಿಟ್ಟಿದೀವಿ ನಾವು. ನಮ್ಮ ಮನೆಗಳಲ್ಲಿ ಕಂಪಲ್ಸರಿ ಅವಾಗ ಕಾಳಿನ ಪಲ್ಯಗಳು ಇರ್ತಾ ಇತ್ತು. ಇವಾಗ ಯಾರಿಗೆ ಕೇಳ್ರಿ ನೀವು, ಅವ್ರ ಮನೆಯಲ್ಲಿ ಮಕ್ಳು ನಿಮ್ಗೆ ಕಾಳು ಕೊಡ್ತೀರಾ ಅಂದ್ರೆ ಅವ್ರು ತಿನ್ನಲ್ಲ ರೀ. ಯಾಕೆ ತಿನ್ನಲ್ಲ? ಖಾರ ಅಂತಾರೆ. ಅವ್ರಿಗೋಸ್ಕರ ಸ್ವಲ್ಪ ಮಟ್ಟಿಗೆ ನಾವು ಒಂದು ಖಾರ ಇಲ್ಲದನ್ನ ತೆಗೆದಿಟ್ಟು ಕೊಡೋದು, ಅದನ್ನು ನಾವೀಗ ಹೇಳ್ಕೊಡ್ಬೇಕಾಗಿದೆ ಅಂತ ಪರಿಸ್ಥಿತಿ ಬಂದ್ ಹೋಗಿದೆ. ಅದ್ರ ಜೊತೆಗೆ ಆ ಸರ್ಕಾರಿ ತಪ್ಪು ತಪ್ಪುಗಳ ಬಗ್ಗೆ ಅಂತೂ ಎಲ್ಲರ ಯೂಟ್ಯೂಬ್ಗಳಲ್ಲಿ ಈಗ ದಿನಾ ನೋಡ್ತೀರಿ, ಒಂದೊಂದಕ್ಕೂ ಒಂದೊಂದು ದೊಡ್ಡ ವಿಡಿಯೋನೇ ಮಾಡ್ಬಿಟ್ಟಿರ್ತಾರೆ. ಆ ಬೀಟ್ರೂಟ್ ಉಪಯೋಗ ಏನು, ಪಪ್ಪಾಯ ಉಪಯೋಗ ಏನು ಅಂತ ಹೇಳಿ. ಸೊ ಇವುಗಳನ್ನೆಲ್ಲ ನಾನು ತುಂಬಾ ಡೀಟೇಲ್ ಆಗಿ ಹೇಳೋದಿಲ್ಲ. ಆದ್ರೆ ಇವಾಗ ಬೇಸಿಗೆ ಇರೋದ್ರಿಂದ ಬೇಸಿಗೆನಲ್ಲಿ ಬರೀ ನೀರಲ್ಲ, ಅದ್ರ ಜೊತೆಗೆ ಲವಣಾಂಶಗಳ ಅವಶ್ಯಕತೆನೂ ಕೂಡ ಬಹಳ ಇರುತ್ತೆ. ಸೋಡಿಯಂ, ಪೊಟ್ಯಾಷಿಯಂ ಆಗಿರ್ಬೋದು. ಹ್ಮ್ ಆ ಈ ಲವಣಾಂಶಗಳ ಎಲ್ಲನೂ ಸಿಗೋದು ನಮ್ಮ ಈ ಪಾನೀಯಗಳಲ್ಲಿ. ಎಳನೀರಾಗಿರ್ಬೋದು, ಅಥವಾ ಏನು ಸಿಗದೆ ಇದ್ದಿದಾಗ ಓ ಆರ್ ಎಸ್ ಆಯ್ತು, ನಿಂಬೆಹಣ್ಣಿನ ಪಾನಕ ಆಯ್ತು, ಮೂಸಂಬಿ ಅಥವಾ ಕಿತ್ಲೆ ರಸಗಳಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು. ಸೊ ಇವುಗಳನ್ನೆಲ್ಲ ಸೇವನೆ ಯಥೇಚ್ಛವಾಗಿ ಮಾಡಿ. ಎಲ್ರಿಗೂ ಸ್ವಲ್ಪ ಹಸಿವು ಕಡಿಮೆನೇ ಇರುತ್ತೆ, ಮಕ್ಕಳು ಊಟ ಮಾಡೋದಿಲ್ಲ ಅಂತ ಹೇಳಿ ಬೇರೆ ಬೇರೆ ಔಷಧಿಗಳನ್ನ ಹಾಕೋದಕ್ಕಿಂತನೂ ಹಣ್ಣು ನೀರುಗಳನ್ನೇ ಯಥೇಚ್ಛವಾಗಿ ನಾವು ಈ ಬೇಸಿಗೆ ಸಮಯದಲ್ಲಿ ಕೊಡ್ತಾ ಬಂದ್ವಿ ಅಂತಂದ್ರೆ ಎಷ್ಟೊಂದು ಕಾಯಿಲೆಗಳನ್ನ ನಾವು ಆ, ಹತೋಟಿಯಲ್ಲಿ ಇಟ್ಕೋಬಹುದು. ಯಾಕಂದ್ರೆ ನಮ್ಮ ದೇಹದಲ್ಲಿ ಸೆವೆಂಟಿ ಪರ್ಸೆಂಟ್ ಎಪ್ಪತ್ತು ಪ್ರತಿಶತ ನೀರಿನಂಶ ಇದೆ. ಯಾವಾಗ ನೀರಿನಂಶ ಕಡಿಮೆ ಆಗುತ್ತೆ, ಡಿಹೈಡ್ರೇಷನ್ ಆಗುತ್ತೆ, ಆವಾಗ ಎಲ್ಲ ಕಾಯಿಲೆಗಳು ಉಲ್ಬಣ ಆಗುತ್ತೆ. ಒಂದೊಂದು ಸೆಲ್ನಲ್ಲೂ ಕೂಡ ನೀರು ಕಡಿಮೆ ಆಗಿ ಅವು ಕುಗ್ಗು ಕುಗ್ಗಿದ್ವು ಅಂತಂದ್ರೆ ಅದನ್ನ ನಾವು ರಿಕವರಿ ಮಾಡೋದು ಬಹಳ ಕಷ್ಟ ಆಗುತ್ತೆ. ಸೊ ಒಂದು ಊಟಕ್ಕಿಂತ ಮೊದಲು ಒಂದು ಪ್ರಾರ್ಥನೆ ಬಹಳ ಮುಖ್ಯ. ಈ ಕೊನೆ ಸ್ಲೈಡ್ ನೋಡ್ತಾ ಇದ್ದೀರಿ, ಏನನ್ನ ನಾವು ಬಿಡ್ಬೇಕು ಅನ್ನೋದು. ಆದ್ರೆ ಎಲ್ರಿಗೂ ಈಗ ಬಹಳ ಇಷ್ಟವಾಗಿರೋದು ಅಂದ್ರೆ ಅವುಗಳೇ. ಆ ಸಮೋಸ, ದೋಸಾ, ಬೇಕರಿ ಪ್ರಾಡಕ್ಟ್ಗಳಾಗಿರ್ಬೋದು. ಎಲ್ಲ ಹಬ್ಬಗಳಲ್ಲಿ ನಾವು ಒಂದೊಂದು ಹಬ್ಬಕ್ಕೆ ಒಂದೊಂದು ಅಡುಗೆ ಅಂತ ಮಾಡ್ತಾ ಇದ್ವಿ ಕಾಲಕ್ಕೆ ತಕ್ಕಂಗೆ. ಸೊ ಶ್ರಾವಣದಿಂದ ಶುರುವಾಗಿದ್ದ ನಮ್ಮ ಹಬ್ಬಗಳು ದೀಪಾವಳಿ ಮುಗಿಯೋವರೆಗೂ ಕಂಟಿನ್ಯೂಸ್ ಇರ್ತಾ ಇತ್ತು. ಒಂದು ಅಮಾವಾಸ್ಯೆಗೆ ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಹುಣ್ಣಿಮೆಗೆ ಅಂತ ಹೇಳಿ. ಅದಕ್ಕೆಲ್ಲ ಅವ್ರು ಏನ್ ಮಾಡ್ತಿದ್ರು ಅವಾಗ, ನಾವು ಸ್ಟೋರ್ ಮಾಡಿ ಇಡುವಂತ ಆಹಾರಗಳನ್ನ ಅವ್ರು ತಯಾರು ಮಾಡ್ತಿದ್ರು. ಆ ಪ್ರೋಟೀನಿಷಿಯಸ್ ಇರ್ತಿತ್ತು ಎಲ್ಲಾನು. ನಿರ್ಮಲ ಕೇಸರಿ ಮೇಡಮ್ ಈಗ ದಾವಣಗೆರೆ ಮಿಕ್ಸ್ ಕಂಡು ಹಿಡಿದ್ರು, ಅದ್ರಲ್ಲೂ ಅಷ್ಟೇ ಪ್ರೋಟೀನ್ ರಿಚ್ ಫುಡ್ ಇರೋದ್ರಿಂದ ಅವುಗಳನ್ನ ನಾವು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಅದಕ್ಕೆ ಏನ್ ಮಾಡ್ತಿದ್ರು, ಈ ಒಂದು ಹಬ್ಬ ಮುಗಿದು ಇನ್ನೊಂದು ಹಬ್ಬದವರೆಗೂ ಅವು ಬರ್ಬೇಕು. ಸೊ ಆ ಪ್ರೋಟೀನ್ಗಳನ್ನ ಅವರು ಸೇವನೆ ಮಾಡೋದ್ರಿಂದ ಆ ಸಮಯದಲ್ಲಿ, ಯಾಕಂದ್ರೆ ಮಳೆ ಚಳಿಗಾಲ ಇರುತ್ತೆ ಅವಾಗ, ಆ ಚಳಿಗಾಲ ಮತ್ತೆ ಮಳೆಗಾಲದ ಸಮಯದಲ್ಲಿ ಅವುಗಳ ಅವಶ್ಯಕತೆ ಇತ್ತು ಅಂತ ಹೇಳಿ. ಆದ್ರೆ ಈಗ ಅವನ್ನೆಲ್ಲ ಮಾಡೋದ್ ಬಿಟ್ಟಿದೀವಿ ನಾವು. ಎಲ್ಲ ಹಬ್ಬಕ್ಕೂ ಒಂದು ಏನ್ ಮಾಡ್ತೀವಿ, ಒಂದು ಜಾಮೂನ್ ಮಾಡ್ತೀವಿ, ಇಲ್ಲಾಂದ್ರೆ ಹೊರಗಡೆಯಿಂದ ಏನೋ ಒಂದು ಸ್ವೀಟ್ ತಂದು ನೈವೇದ್ಯ ಮಾಡಿ ಅದನ್ನೇ ತಿಂದು ಮುಗಿಸ್ಬಿಡ್ತೀವಿ. ಬಹಳ ಅಂದ್ರೆ ಯಾವಾಗೋ ಒಂದು ನೆನ್ಸ್ಕೊಂಡಾಗ ಹೋಳಿಗೆ ಮಾಡ್ಬೋದು. ಹ್ಮ್ ಉಳ್ದಿರೋದು ಇದೆಲ್ಲ ಉಂಡೆಗಳನ್ನೆಲ್ಲ ಮರ್ತು ಹೋಗುವಂತ ಕಾಲ ಬಂದಿದೆ. ಬಟ್ ಈಗೆಲ್ಲ ಮತ್ತೆ ರೆಸಿಪಿಗಳನ್ನ ಇದರಲ್ಲಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಎಲ್ರೂ ಅದ್ರ ಪ್ರಯತ್ನನೂ ನಡೆಸಿದ್ದಾರೆ. ಅದು ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ನೆಕ್ಸ್ಟ್, ಆ ಎರಡನೇದಾಗಿ ವ್ಯಾಯಾಮ ಮತ್ತು ಆಟಗಳು. ಹ್ಮ್ ನಡಿಗೆ ಇರ್ಬೋದು, ಅಥವಾ ಪ್ರಾಣಾಯಾಮ, ಯೋಗಾಸನ ಇರ್ಬೋದು, ಅಥವಾ ನಮ್ಮ ಸಾಂಪ್ರದಾಯಿಕ ಆಟಗಳಿರ್ಬೋದು, ರಾಷ್ಟ್ರೀಯ ಕ್ರೀಡೆಗಳಿರ್ಬೋದು, ಅಥವಾ ಅಂತಾರಾಷ್ಟ್ರೀಯ ಕ್ರೀಡೆಗಳಿರ್ಬೋದು. ಕ್ರೀಡೆಯಿಂದ ಏನಾಗುತ್ತೆ, ನಮ್ಮ ದೇಹಕ್ಕೆ ಅಂತೂ ಎಕ್ಸರ್ಸೈಸ್ ಸಿಗುತ್ತೆ, ಬಲಿಷ್ಠವಾಗುತ್ತೆ. ಅದ್ರ ಜೊತೆಗೆ ಕೆಲವೊಂದು ರಾಸಾಯನಿಕಗಳು ಉತ್ಪತ್ತಿ ಆಗುತ್ತೆ. ಈಗ ಎಂಡಾರ್ಫಿನ್ಸ್ ಅಂತ ಹೇಳ್ತೀವಿ, ಡೋಪಮಿನ್ ಅಂತ ಹೇಳ್ತೀವಿ. ಅದು ಉತ್ಪತ್ತಿ ಆಗೋದ್ರಿಂದ ಮನಸ್ಸು ಕೂಡ ಒಂಥರ ಉಲ್ಲಸಿತವಾಗಿರುತ್ತೆ. ಅದ್ರ ಜೊತೆಗೆ ಆ ಒಂದು ಆಟವನ್ನ ನಾವು ಆಡ್ಬೇಕು ಅಂದ್ರೆ ಸತತ ಪರಿಶ್ರಮ ಬೇಕು. ಈಗ ನಾವು ಎಷ್ಟು ನೋಡ್ತೀವಿ ಒಲಿಂಪಿಕ್ಸ್ ನಲ್ಲಿ ಆಗ್ಲಿ ಇಂಟರ್ನ್ಯಾಷನಲ್ ಗೇಮ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋರ್ಗೆ ಅವರಿಗೆ ತುಂಬಾ ಪ್ರಾಕ್ಟೀಸ್ ಬೇಕು, ಅವ್ರಿಗೆ ಸೆಪರೇಟ್ ಆಗಿ ಕೋಚ್ಗಳೇ ಇರ್ತಾರೆ. ಸೊ ಸತತ ಪರಿಶ್ರಮದಿಂದ ಮಾತ್ರ ನಾವು ಏನನ್ನಾದ್ರೂ ಸಾಧಿಸೋಕ್ ಸಾಧ್ಯ ಅನ್ನೋದನ್ನ ಕ್ರೀಡೆ ತೋರ್ಸ್ಕೊಡುತ್ತೆ. ಅದ್ರ ಜೊತೆಗೆ ಸೋಲು ಮತ್ತು ಗೆಲುವನ್ನ ಈಕ್ವಲ್ ಆಗಿ ನಾವು ತಗೊಳ್ಳೋದನ್ನ ನಮ್ಗೆ ಕ್ರೀಡೆ ಕಲ್ಸ್ಕೊಡುತ್ತೆ. ಈಗ ಎಷ್ಟೊಂದು ಮಕ್ಳಿಗೆ ನಾವು ನೋಡ್ತೀವಿ, ಪಾಲಕರು ಕರ್ಕೊಂಡ್ ಬರ್ತಾರೆ, ಅವ್ರು ಏನ್ ಕೇಳಿದ್ರು ಕೊಡೋದು. ನಮ್ಗೆ ಸಣ್ಣವರಿದ್ದಾಗ ನಮ್ಗೆ ಏನು ಸಿಕ್ಕಿಲ್ಲ ರೀ, ಇವಾಗ ನಾವು ಸ್ಥಿತಿವಂತರಾಗಿದ್ವಿ, ಅದಕ್ಕೆ ಅವ್ರು ಏನ್ ಕೇಳಿದ್ರು ನಾವು ಕೊಡ್ತೀವಿ. ಸೊ ಆ ಭಾವನೆ ಒಳ್ಳೇದಲ್ಲ. ಅವ್ರಿಗೆ ಏನು ನನ್ಗೆ ಸಿಗುತ್ತೆ ಅಥವಾ ಏನು ನನ್ಗೆ ಸಿಗಲ್ಲ ಅನ್ನೋದ್ರದ್ದು ಅರಿವು ಇರ್ಬೇಕು. ನಾವ್ ಏನ್ ಕೊಡಿಸ್ತೀವಿ, ನಿನ್ಗೆ ಏನು ಒಳ್ಳೇದು ಏನು ಕೆಟ್ಟದ್ದು ಅಂತ ಹೇಳಿ. ಈಗ ಎಷ್ಟು ಜನ ಬಂದು ಹೇಳ್ತಾರೆ, ಬರೀ ಅವನು ನಮ್ ಚಾಕ್ಲೇಟು ಬಿಸ್ಕೆಟ್ ತಿಂತಾನ್ರಿ, ಕುರ್ಕುರೆ ತಿಂತಾನ್ರಿ. ಅವಂದು ತಪ್ಪಲ್ಲ ರೀ, ನಿಮ್ದೇ ತಪ್ಪು. ಹೌದ್ರಿ ಅಂತಾರ. ಏನ್ ಮಾಡೋದ್ರಿ, ಬಿದ್ದು ಹೊಳಾಡ್ಬಿಡ್ತಾನೆ, ಅವನ್ಗಿನ ಹಠಮಾರಿ ನೀವ್ ಆಗ್ಬೇಕ್ರಿ ಅಂತ ನಾವ್ ಹೇಳ್ತೀವಿ ಅವಾಗ. ಅಂದ್ರೆ ನಾವು ಮೊದ್ಲಿಂದನೇ ಅವರಿಗೆ ಅದನ್ನ ಇಲ್ಲ ಅನ್ನೋದನ್ನ ಒಪ್ಪಿಕೊಳ್ಬೇಕು. ಇಲ್ಲ ಅಂದ್ರೆ ಅವರು ಒಂದು ಅಡೋಲಸೆಂಟ್ ಏಜಿಗೆ ಬಂದ ತಕ್ಷಣ ಏನಾಗುತ್ತೆ, ಬಹಳ ಕಷ್ಟ ಆಗ್ಬಿಡುತ್ತೆ. ಎಷ್ಟು ಮಕ್ಕಳಲ್ಲಿ ನಾವು ನೋಡ್ತಿದೀವಿ, ಸಣ್ಣ ಪುಟ್ಟ ಒಂದು ಮಾರ್ಕ್ಸ್ ಕಡಿಮೆ ಆಯ್ತು ಅಂದ ತಕ್ಷಣನೇ ಖಿನ್ನತೆಗೊಳಗೋಗೋದು. ಆಮೇಲೆ ಎಕ್ಸಾಮ್ ಟೈಮ್ ಬಂದ ತಕ್ಷಣ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾವು ನೋಡ್ತೀವಿ ಎಷ್ಟೊಂದು ಜನ ಸೂಸೈಡ್ಗೆ ಅಟೆಂಪ್ಟ್ ಮಾಡಿ ಬರ್ತಾರೆ. ಈ ಖಿನ್ನತೆ ಅನ್ನೋದು ಒಂದು ದೊಡ್ಡ ಕಾಯಿಲೆ ಆಗ್ಬಿಟ್ಟಿದೆ ಈಗ. ಅದ್ರ ಜೊತೆಗೆ ಒಂದು ಮೊಬೈಲ್ ಕೊಡ್ಲಿಲ್ಲ ಅಂತ ಹೇಳಿ ತಂದೆ ತಾಯಿಗಳ ಮೇಲೇನೆ ಹಲ್ಲೆ ಮಾಡೋದು ಅಥವಾ ಮನೆ ಬಿಟ್ಟು ಹೋಗೋದು, ಈ ಥರದ ಎಲ್ಲ ಸಮಸ್ಯೆಗಳನ್ನ ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಸೊ ಅವರಿಗೆ ಚಿಕ್ಕ ಮಗುವಾಗಿಂದನೇ ನಾವು ಇಲ್ಲ ಅನ್ನೋದನ್ನ ಅಕ್ಸೆಪ್ಟ್ ಮಾಡೋದನ್ನ ತಿಳಿಸ್ಬೇಕು. ಯಾಕಂದ್ರೆ ನಾವು ಆಸ್ ಪೇರೆಂಟ್ಸ್ ಮನೆಯಲ್ಲಿ ಅವರಿಗೆ ಎಲ್ಲ ಸುಖಗಳನ್ನ ಕೊಟ್ಟು ಪಾಲಿಸ್ಬೋದು, ಆದ್ರೆ ಹೊರಗಡೆ ಪ್ರಪಂಚ ಹಾಗಿರೋದಿಲ್ಲ. ಅವರು ಹೊರಗಡೆ ಪ್ರಪಂಚದಲ್ಲಿ ಆ ಆ ಕಾಂಪಿಟೇಷನ್ಗೆ ಅವರು ಒಗ್ಗಿಕೊಳ್ಳೇಬೇಕಾಗುತ್ತೆ. ಸೊ ಆ ಮೌಲ್ಯವನ್ನ ಅನ್ನ ನಾವು ಅವ್ರಿಗೆ ಯಾವ್ದು ನನಗೆ ಸಿಗುತ್ತೆ, ಯಾವ್ದಕ್ಕೆ ನಾವು ಪರಿಶ್ರಮ ಪಡ್ಬೇಕು, ಯಾವ್ದು ನನ್ಗೆ ಈಸಿಯಾಗಿ ಸಿಗುತ್ತೆ ಅನ್ನೋದ್ರ ವ್ಯತ್ಯಾಸ ಅವರಿಗೆ ಗೊತ್ತಾಗ್ಬೇಕು. ಸೊ ಕೆಲವೊಂದು ಸಕಾರಾತ್ಮಕ ಹವ್ಯಾಸಗಳನ್ನ ಓದೋದು, ಬರೆಯೋದು, ಆ ನೃತ್ಯ ಆಗಿರ್ಬೋದು, ಸಂಗೀತ, ಪೇಂಟಿಂಗು, ಅಥವಾ ಕೈತೋಟದಲ್ಲಿ ಕೆಲಸ ಮಾಡೋದಾಗಿರ್ಬೋದು, ಸಾಕು ಪ್ರಾಣಿಗಳನ್ನ ಪಾಲನೆ ಮಾಡೋದಾಗಿರ್ಬೋದು, ಅಡುಗೆ ಕೆಲಸ, ಅದ್ರ ಜೊತೆಗೆ ಮನೆ ಕೆಲಸಗಳನ್ನು ಕೂಡ ಮಾಡೋ ಇದನ್ನ ಆ ಹವ್ಯಾಸವನ್ನ ಮಕ್ಕಳಲ್ಲಿ ನಾವು ತುಂಬಬೇಕು. ಈಗ ನಮ್ದು ಮಕ್ಳು ಸ್ಕೂಲಲ್ಲಿ ಒಂದ್ಸರಿ ಅವ್ರ ಟೀಚರ್ ಕೇಳಿದ್ರಂತೆ, ನೀವು ಎಷ್ಟು ಜನ ನೀವು ಮನೆಗೆ ಹೋದ ತಕ್ಷಣ ನಿಮ್ಮ ಟಿಫಿನ್ ಬಾಕ್ಸ್ಗಳನ್ನ ನೀವೇ ತೊಳಿತೀರಿ ಅಂತ ಹೇಳಿ. ನಾಲ್ಕು ಜನ ಮಾತ್ರ ಅದರಲ್ಲಿ ಕೈ ಎತ್ತಿದ್ರು, ಉಳಿದಿರೋದನ್ನೆಲ್ಲನೂ ಅವ್ರ ತಂದೆ ತಾಯಿ ಅಂದ್ರೆ ಮಾಡ್ತಾ ಇರೋದು ಅಂತ. ಅದಕ್ಕೆ ಮೊದಲು ನಾವು ಆ ನಮ್ಮ ಮಕ್ಳಿಗೆ ಅದನ್ನ ಹೇಳ್ಕೊಟ್ಟಾಗ ಅವ್ರು ಬೈತಿದ್ರು, ಅಮ್ಮ ನೀನ್ ಯಾರು ಹೇಳಲ್ಲ, ನೀನ್ ಒಬ್ಳೆ ನನ್ಗೆ ಹೇಳೋದು ಇದನ್ನ ತೊಳಿಯಕ್ಕೆ ಅಂತ ಹೇಳಿ. ಅವತ್ತಿನ ದಿವಸ ಕ್ಲಾಸಲ್ಲಿ ಕೇಳಿದಾಗ ಮೋಸ್ಟ್ಲಿ ಅವಳಿಗೆ ಅರಿವಾರ್ ಅರಿವಾಗಿರುತ್ತೆ ಅನ್ಸುತ್ತೆ ಯಾಕೆ ಹೇಳ್ತಾ ಇದ್ರು ಅಂತ ಹೇಳಿ. ಅವ್ರಿಗೂ ಗೊತ್ತಿದೆ, ಒಂದ್ಸರಿ ಎಲ್ಲಾದ್ರೂ ಹೊರಗಡೆ ನಾವು ಅಭ್ಯಾಸಕ್ಕೂ ಮಾಡ್ಬೇಕು ಹೋದ್ರೆ, ಬೇರೆ ಕಂಟ್ರೀಸ್ಗಳಿಗೆ ಹೋದ್ರೆ ಎಲ್ಲ ಕೆಲ್ಸಗಳನ್ನ ನಾವು ಮಾಡ್ಕೋಬೇಕು ಅಂತ. ಅಂದ್ರೂ ಕೂಡ ಇಲ್ಲಿದ್ದಾಗ ನಾವು ಸೋಮಾರಿತನ ಮಾಡ್ತಾರೆ ಅಂತ. ಓದು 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 ಅಂದ್ರೆ ಈಗ ಮಕ್ಳಿಗೆ ಒಂಥರ ರೇಸ್ ಆಗ್ಬಿಟ್ಟಿದೆ. ಬೆಳಗ್ಗೆ ಎದ್ದ ತಕ್ಷಣ ಟ್ಯೂಷನ್ ಆಗ್ಲಿ, ಸ್ಕೂಲಿಗೆ ಹೋಗೋದು, ಸ್ಕೂಲ್ ಬಸ್ ಬೇಗ ಬರುತ್ತೆ, ಅಲ್ಲಿಂದ ಬಂದು ಇನ್ನೊಂದು ಯಾವ್ದೋ ಕ್ಲಾಸಿಗೆ ಹೋಗ್ತಾರೆ, ಮತ್ತೆ ಅಲ್ಲಿಂದ ಟ್ಯೂಷನ್ಗೆ ಹೋಗ್ತಾರೆ, ಮನೆಗೆ ಬರೋ ಅಷ್ಟೊತ್ತಿಗೆ ಅವರಿಗೆ ಏನೂ ಮಾಡೋದಕ್ಕೆ ಅವಾಗ ಸಮಯ ಇರೋದಿಲ್ಲ. ಸೊ ಅದನ್ನ ನಾವು ಟೈಮ್ ಮ್ಯಾನೇಜ್ಮೆಂಟ್ ಕೂಡ ಬಹಳ ಮುಖ್ಯ ಇರುತ್ತೆ. ಈಗ ಎಲ್ರಿಗೂ ಕಾಡ್ತಾ ಇರುವಂತ ಒಂದು ದೊಡ್ಡ ಹವ್ಯಾಸ, ಅದನ್ನ ಮಾರಕ ಅಂತಾನೆ ಹೇಳ್ಬೋದು. ಯಾವ್ದದು? Mobile addiction. ಈಗ ಹಿಂದೆ ನಾವು ಇಲ್ಲಿ ಕಾರ್ಯಾಗಾರಗಳನ್ನು ಮಾಡ್ತಿದ್ರು ಅಂತ ಕಾಣಿಸುತ್ತೆ ವ್ಯಸನ ಮುಕ್ತಿ ಸಲುವಾಗಿ. ಆಮೇಲೆ ಬೇರೆ ಈಗ ಎಲ್ಲ ಸತ್ಸಂಗಗಳಲ್ಲೂ ಕೂಡ ಮಾಡ್ತಾರೆ ವ್ಯಸನ ಮುಕ್ತಿಗೆ ಅಂತ. ಮೊದಲು ಸಿಗರೇಟು, ತಂಬಾಕು, ಹ್ಮ್ ಮತ್ತೆ ಸರಾಯಿ ಬಿಡಿಸೋದಕ್ಕೆ ಪ್ರಯತ್ನ ಪಡ್ಬೇಕಾಗಿತ್ತು. ಇವಾಗ ಅದು ಮೊಬೈಲ್ಗೆ ಬಂದಿದೆ ಕಾಲ. ಹ್ಮ್ ಮೊಬೈಲ್ ಈಗ ಮೊದಲನೇ ಚಿತ್ರದಲ್ಲಿ ನೀವು ನೋಡ್ಬೋದು, ಆ ಗೊಂಬೆನ ಅಳ್ತಾ ಇದೆಯಂತೆ ಈಗ. ಗೊಂಬೆಗಳು ನನ್ ಜೊತೆ ಆಡೋರು ಯಾರು ಇಲ್ಲ ಅಂತ, ಯಾಕಂದ್ರೆ ಎಲ್ಲ ಮಕ್ಳು ಗೊಂಬೆಗಳನ್ನ, ಆಟದ ಸಾಮಾನುಗಳನ್ನೆಲ್ಲ ಬಿಸಾಕಿ ಮೊಬೈಲ್ಗಳನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವುಗೆ ಯಾವ್ದಕ್ಕೂ ಬೆಲೆ ಇಲ್ದಂಗ ಆಗಿದೆ. ಒಂದು ಸರಿ ಮೊಬೈಲ್ನ ಈ ಸಂಕೋಲೆ ಒಳಗೆ ಅಥವಾ ಅದು ಮಾಡಿದಂತ ಕಂದರದೊಳಗೆ ಮಕ್ಳು ಬಿದ ಬಿದ್ದೋಗ್ಬಿಟ್ರು ಅಂತಂದ್ರೆ ಅವರನ್ನ ಎತ್ತೋದು ಬಹಳ ಕಷ್ಟ ಆಗುತ್ತೆ. ಸೊ ಸ್ವಲ್ಪದ್ರಲ್ಲೇ ಅಥವಾ ಇನ್ನು ಶುರು ಇದ್ದಾಗ್ಲೇನೆ ನಾವು ಅದನ್ನ ಆ, ತಡೆಗಟ್ಟೋದು ಒಳ್ಳೇದು ಅಂತ ಅನ್ಸುತ್ತೆ. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಇಂದ ಸ್ಕ್ರೀನ್ ಟೈಮ್ ಗೈಡ್ಲೈನ್ಸ್ ಕೂಡ ಇದೆ. ಸ್ಕ್ರೀನ್ ಟೈಮ್ ಅಂದ್ರೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ನೋ ಸ್ಕ್ರೀನ್, ಅಂದ್ರೆ ಒಟ್ಟು ಅವರಿಗೆ ಮೊಬೈಲ್ ಆಗ್ಲಿ ಟಿವಿ ಆಗ್ಲಿ ಯಾವುದನ್ನೂ ತೋರಿಸ್ಕೂಡ್ದು. ಎರಡರಿಂದ ಐದು ವರ್ಷದ ಮಕ್ಳ ಒಳಗೆ ಅವರಿಗೆ ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ಮಾತ್ರ. ಸೊ ಐದು ವರ್ಷದ ನಂತರ ಮಕ್ಕಳಿಗೆ ಅಕಸ್ಮಾತ್ ಅವರಿಗೆ ಕಲಿಕೆಗೆ ಸಂಬಂಧಪಟ್ಟಿದ್ದ ಏನೇ ಒಂದು ಮೊಬೈಲ್ ನಲ್ಲಿ ಇತ್ತು ಅಂತಂದ್ರೆ ಅವಾಗ ಒಂದು ಗಂಟೆ ಅವಕಾಶ ಇರುತ್ತೆ. ಆದ್ರೆ ಅದು ಕೂಡ ಇಪ್ಪತ್ತಿಪ್ಪತ್ತು ನಿಮಿಷದಲ್ಲಿ ಬ್ರೇಕ್ ಆಗಿರ್ಬೇಕು, ಕಂಟಿನ್ಯೂಸ್ ಆಗಿ ಒಂದು ಗಂಟೆ ಮಾಡಬಾರ್ದು. ಅಲ್ಲಿ ನಾಲ್ಕನೇ ಚಿತ್ರದಲ್ಲಿ ನೋಡ್ಬೋದು, ಒಂದ್ ಮಗು ಮೊಬೈಲ್ ಅನ್ನ ನೋಡ್ತಾ ಇದೆ. ಸೊ ಮೊಬೈಲ್ ಅಲ್ಲಿ ಏನಾಗ್ತಿರುತ್ತೆ ಅಂದ್ರೆ ಕಂಟಿನ್ಯೂಸ್ ಆಗಿ ಲೈಟ್ ಫ್ಲಿಕರಿಂಗ್ ಆಗ್ತಾ ಇರುತ್ತೆ, on and off on and off ಆಗ್ತಿರುತ್ತೆ, ಬ್ರೈಟ್ನೆಸ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ಮಕ್ಕಳ ಕಣ್ಣಿನ ಮೇಲೆ ಮತ್ತು ಮೆದುಳಿನ ಮೇಲೆ ಬಹಳ ಆಘಾತಕಾರಿ ಪರಿಣಾಮಗಳಾಗುತ್ತೆ. ಅವ್ರು ಏನಾಗ್ ಅದ್ರ ನಿದ್ದೆ ಡಿಸ್ಟರ್ಬ್ ಆಗುತ್ತೆ, ಅದರಿಂದ ಅವರಿಗೆ ಕಣ್ಣಿನ ಸಮಸ್ಯೆಗಳು ಬರುತ್ತೆ. ಅದ್ರ ಜೊತೆಗೆ ಮಕ್ಕಳು ಬೇರೆಯವ್ರ ಜೊತೆ ಬೆರೆಯೋದನ್ನೇ ಬಿಟ್ಬಿಡ್ತಾರೆ. ನೀವ್ ಏನೇ ಕೇಳ್ರಿ, ಅವ್ರು ಎಲ್ಲಿ ಯಾವ್ದೇ ಫಂಕ್ಷನ್ಗೆ ನೀವು ಅವ್ರನ್ನ ಕರ್ಕೊಂಡು ಹೋಗ್ರಿ, ಅವ್ರ ಹಿಂದೆ ಹೋಗಿ ಕುತ್ಕೊಂಡು ಮೊಬೈಲ್ ಆಡ್ತಾ ಕುತ್ಕೊಂಡ್ಬಿಡ್ತಾರೆ. ಫ್ರೆಂಡ್ಸ್ ಎಲ್ಲ ಸೇರಿ ಊಟಕ್ಕೆ ಹೋದ್ರೂ ಕೂಡ ಇಲ್ಲಿ ನೋಡ್ಬೋದು, ಒಂದು ಕಚೇರಿ ಇರ್ಬೋದು ಅಥವಾ ಅದು ಒಂದು ಆ, ಎಲ್ಲ ದೊಡ್ಡವರು ಕೂಡ ಎಲ್ರೂ ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ವ್ಯಸ್ತವಾಗ್ಬಿಟ್ಟಿರ್ತಾರೆ. ಸೊ ಇದನ್ನ ನಾವು ಚಿಕ್ಕಂದಿಂದನೇ ಮಾಡ್ಬೇಕು ಅನ್ನೋದು ಒಂದು. ಇನ್ನೊಂದು ಮುಖ್ಯ ಅಂಶ ಅಂದ್ರೆ ವಿಶ್ರಾಂತಿ. ಸೊ ವಿಶ್ರಾಂತಿ ಅಂತಂದ್ರೆ ಬರೀ ಮಲ್ಕೊಳ್ಳೋದಷ್ಟೇ ಅಲ್ಲ, ಮಗುವಿನ ತರ ಮಲ್ಗೋದು ಅಂದ್ರೆ ಯಾವುದೇ ಚಿಂತೆ ಇಲ್ದಂಗೆ ಎಲ್ಲವನ್ನೂ ಅವನಿಗೆ ಅರ್ಪಿಸಿ, ಅವತ್ತಿನ ದಿವಸ ಏನಿತ್ತು ನನ್ಗೆ ಒಳ್ಳೇದಾಗಿದೆ ಅಂತ ಹೇಳಿ ಪರಮಾತ್ಮನಿಗೆ ಅರ್ಪಿಸಿ ಆ ಮಲಗ್ಬೇಕು. ನಿದ್ದೆ ಅಂದ್ರೆ ಎಷ್ಟು ಅದ್ಭುತ ಅಂದ್ರೆ, ಬಂದ್ರೆ ಎಲ್ಲಾನು ಮರ್ಸುತ್ತೆ, ಬರ್ದೇ ಇದ್ರೆ ಎಲ್ಲಾನು ನೆನಪಿಸುತ್ತೆ ಅಂತ. ಈಗ ಎಷ್ಟೊಂದ್ ಜನರಿಗೆ ನಿದ್ರಾಹೀನತೆಯಿಂದ ಹೋಗಿ ಆ ಮಾತ್ರೆಗಳನ್ನ ತಗೊಂಡು ಮಲ್ಕೊಳ್ಳೋ ಅಂತ ಆಗಿದೆ. ಬಟ್ ಫುಟ್ಪಾತ್ ಅಲ್ಲಿ ನಾವು ಎಷ್ಟು ಜನರನ್ನ ನೋಡ್ತೀವಿ, ಏನು ಚಿಂತೆ ಇಲ್ದಂಗೆ ಆರಾಮಾಗಿ ಮಲಗಿರ್ತಾರೆ. ಹ್ಮ್ ಅವ್ರಿಗೆ ಏನ್ ಕರ್ಲ ಒಂದ್ ಬೆಡ್ಸ್ ಇರೋದಿಲ್ಲ, ಎ ಸಿ ಇರೋದಿಲ್ಲ, ಆ ಮೇಲ್ ಸೂರು ಕೂಡ ಇರೋದಿಲ್ಲ. ಆ ಅವ್ರಿಗೆ ಯಾಕೆ ನಿದ್ದೆ ಬರುತ್ತೆ? ಎಲ್ಲ ಇದ್ದವ್ರಿಗೆ ಯಾಕೆ ನಿದ್ದೆ ಬರಲ್ಲ? ಆ ಅಂದ್ರೆ ಅಲ್ಲಿ ನಮ್ಮ ದಿನಚರಿಯಲ್ಲಿ ಏನೋ ವ್ಯತ್ಯಾಸ ಆಗ್ತಾ ಇದೆ, ಅಥವಾ ನಾವು ಆಸೆಗಳಲ್ಲಿ, ನಮ್ಮ ಅವಶ್ಯಕತೆಗಳು ಮತ್ತೆ ಆಸೆಗಳ ಮಧ್ಯದಲ್ಲಿ ನಾವು ಅಂತರವನ್ನ ಕಲ್ ಕಲ್ ಕಲ್ಪಿಸ್ಕೊಂಡಿಲ್ಲ, ಅದಕ್ಕೋಸ್ಕರ ಹಿಂಗಾಗ್ತಾ ಇದೆ ಅಂತ ಹೇಳಿ. ವಿಶ್ರಾಂತಿ ನಮ್ಗೆ ಕರೆಕ್ಟಾಗಿ ಆಯ್ತು ಅಂದ್ರೆ ಮನಸ್ಸು ಮತ್ತೆ ದೇಹ ಎರಡಕ್ಕೂ. ಮೊನ್ನೆ ಒಬ್ರು ಹೇಳಿದ್ರು, ಎಲ್ಲವನ್ನೂ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಪ್ರಾರ್ಥನೆ ಎಲ್ಲಾನು, ಸುಮ್ಮನಿರೋದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗಿದೆ ಸ್ವಲ್ಪ ದಿನ ಅಂತ. ಈಗ ಸಂಡೇನೂ ಕೂಡ ನಾವು ಏನಾದ್ರೂ ಪ್ರೋಗ್ರಾಮ್ಗಳು ಹಾಕೊಂಡು ಮಾಡ್ತಾ ಇರ್ತೀವಿ, ಸುಮ್ಮನಿರೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ಒಂದು ನಿಮಿಷ ನಾವು ಹಿಂಗ್ ಸುಮ್ಮನಿದ್ವಿ ಅಂದ್ರೆ ಮೊಬೈಲ್ ಅನ್ನು ತಡ್ಕಾಡುತ್ತೆ ನಮ್ಮ ಮನ್ಸು, ಎಲ್ಲಿತ್ತು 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 ಅಂತ. ಸೊ ಅದ್ರ ಬದಲು ಪುಸ್ತಕಗಳನ್ನ ಕೊಡೋದನ್ನ ನಾವು ಅಭ್ಯಾಸ ಮಾಡಿಸ್ಬೇಕು. ಆ ವಿಶ್ರಾಂತಿ ನಮ್ಗೆ ಸರಿಯಾಗಿ ಆಯ್ತು ಅಂದ್ರೆ ಒಂದು ಅಟ್ಲೀಸ್ಟ್ ಮಕ್ಕಳಲ್ಲಿ ಆ ಐದು ವರ್ಷದ ಒಳಗಿನ ಮಕ್ಕಳಲ್ಲಿ ಎಂಟರಿಂದ ಒಂಬತ್ತು ತಾಸು ನಿದ್ದೆ ಅವಶ್ಯಕತೆ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಆ ಸ್ಕೂಲ್ ಹೋಗೋ ಮಕ್ಕಳಲ್ಲಿ ಆರರಿಂದ ಏಳು ಗಂಟೆ ನಿದ್ದೆ ಅಂತೂ ಮಾಡ್ಲೇಬೇಕು. ಈಗ ಪರೀಕ್ಷಾ ಸಮಯ, ಮಕ್ಳು ಏನ್ ಮಾಡ್ತಾರೆ, ಸುಮ್ನೆ ಈಗ ನಿದ್ದೆ ಬರ್ತಾ ಇರುತ್ತೆ, ಅಲಾರಾಮ್ ಇಡೋದು, ಮತ್ತೆ ಒಂದ್ ಗಂಟೆಗೆ ಎದ್ದೊಳೋದು, ನಾಲ್ಕು ಗಂಟೆಗೆ ಎದ್ದೊಳೋದು, ಮತ್ತೆ ಮಲ್ಗೋದು, ಮತ್ತೆ ಎದ್ದೊಳೋದು, ಆ ಥರ ಮಾಡ್ತಾರೆ. ಆ ಥರ ಮಾಡೋದ್ರಿಂದ ನಿದ್ದೆನೂ ಪೂರ್ಣ ಆಗಲ್ಲ, ಅವ್ರ ಕಲಿಕೆನೂ ಪೂರ್ಣ ಆಗಲ್ಲ. ಅದಕ್ಕೆ ಅಟ್ಲೀಸ್ಟ್ ಆರು ಗಂಟೆ ಎಟ್ ಅ ಸ್ಟ್ರೆಚ್ ಒಂದ್ಸರಿ ಅವ್ರು ಮಲಗಿದ್ರು ಅಂದ್ರೆ ಆರು ಗಂಟೆ ನಿದ್ದೆ ಸಂಪೂರ್ಣ ಮಾಡಿದ್ರು ಅಂದ್ರೆ ಆವಾಗ ಅವ್ರಿಗೆ ನೆಕ್ಸ್ಟ್ ಅವ್ರ ಕೆಲಸ ಕಾರ್ಯಗಳಿಗೆ ಅಥವಾ ನಿಮ್ಮ ಮರುದಿನಕ್ಕೆ ಅವ್ರಿಗೆ ಉಲ್ಲಾಸ ಇರುತ್ತೆ. ಅದ್ರ ಜೊತೆಗೆ ನಾವು ವಿಶ್ರಾಂತಿ ನಮ್ಗೆ ಎಷ್ಟು ಮುಖ್ಯನೋ ಅದೇ ರೀತಿ ನಾವು ಎಲ್ಲರ ಜೊತೆಗೆ ಸಹಕಾರದಿಂದ ಇರೋದು ಕೂಡ ಅಷ್ಟೇ ಮುಖ್ಯ. ಯಾರ್ಯಾರ ಜೊತೆಗೆ ನಮ್ಗೆ ಸಹಕಾರ ಇರ್ಬೇಕು? ಅಕ್ಕಪಕ್ಕದಲ್ಲಿರೋರ್ಗೆ, ಮನೇಲಿರೋರ್ಗೆ, ಅಥವಾ ನಮ್ ಜೊತೆಗೆ ನಮ್ ಸಹಕಾರ. ಈಗ ಆರೋಗ್ಯದ ಒಂದು ಡೆಫಿನಿಷನ್ ಅಲ್ಲಿ ನಾವು ನೋಡಿದ್ವಿ, ನಾವು ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಆರೋಗ್ಯವಾಗಿರೋದ್ರ ಜೊತೆಗೆ ಸಾಮಾಜಿಕವಾಗಿನೂ ಕೂಡ ನಾವು ಆರೋಗ್ಯವಾಗಿರ್ಬೇಕು ಅಂತ ಹೇಳಿ. ಸೊ ಸಮಾಜದಲ್ಲಿನ ಆರೋಗ್ಯವನ್ನ ನಾವು ಕಾಪಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅವಾಗ? ಸೊ ಪರಿಸರದ ಜೊತೆಗೂ ನಾವು ಸಹಕಾರವನ್ನ ಹೊಂದಿರಬೇಕು. ನಿಮ್ ಮೇಲೆ ಬಂದಿರುವಂತಹ ಗಿಡಗಳೇನಿದೆ ಅದು ಪಂಚವಟಿ ಅಂತ ಹೇಳ್ತೀವಿ. ನಮ್ ದೇಶದಲ್ಲಿ ಗಿಡಗಳನ್ನ ಪೂಜೆ ಮಾಡೋದಿತ್ತು. ಅಂದ್ರೆ ಪೂಜೆ ಮಾಡೋಕೆ ಆ ಶುರು ಮಾಡಿದ್ರ ಹಿಂದಿನ ಅರ್ಥ ಏನು ಅಂದ್ರೆ ಅದರಲ್ಲಿ ಇರುವಂತಹ ಗುಣಗಳನ್ನ ನಾವು ಪೂಜೆ ದೃಷ್ಟಿಯಿಂದ ನೋಡ್ತೀವಿ, ಅದಕ್ಕೆ ಗೌರವ ಕೊಡ್ತೀವಿ ಪರಿಸರಕ್ಕೆ ಅಂತ. ನೀರನ್ನು ಪೂಜೆ ಮಾಡ್ತೀವಿ, ಕಲ್ಲನ್ನು ಪೂಜೆ ಮಾಡ್ತೀವಿ, ಭೂಮಿ ಪೂಜೆ ಮಾಡ್ತೀವಿ, ಆಕಾಶ ಪೂಜೆ ಮಾಡ್ತೀವಿ, ಸೂರ್ಯನನ್ನ ಪೂಜೆ ಮಾಡ್ತೀವಿ. ಅಂದ್ರೆ ಎಲ್ಲದೂ ಆ ಶಕ್ತಿಗಳು, ಈ ಪಂಚತತ್ವಗಳೇನಿದೆ ನಮ್ಗೆ ಮುಖ್ಯವಾದದ್ದು. ಆದ್ರೆ ಇತ್ತೀಚೆಗೆ ನಾವೇನ್ ಮಾಡಿದೀವಿ, ಅದು ಎಲ್ಲನೂ ವಿನಾಶ ಮಾಡಿ ಯಾವುದಕ್ಕೂ ಕೊಡ್ಲಿಲ್ದಂಗೆ ನಮ್ಮ ಆಸೆಗಳಿಗೆ ಮಾತ್ರ ನಾವು ಗಮನ ಕೊಡ್ತಿರೋದ್ರಿಂದ ಈ ಪರಿಸರ ಸಂಪತ್ತನ್ನ ನಾವು ಕಳ್ಕೋಬೇಕಾಗಿದೆ. ಅರಳಿ, ಆಲ, ಬನ್ನಿ, ಬೇವು, ಬಿಲ್ವ ಇವೆಲ್ಲ ನಾವು ಪಂಚವಟಿ ವೃಕ್ಷಗಳು ಅಂತ ಹೇಳ್ತೀವಿ. ಇವುಗಳಲ್ಲಿರುವ ಒಂದು ಖನಿಜಾಂಶಗಳು ಅದ್ರ ಸುತ್ತ ಇರುವ ನೆಲದಲ್ಲೂ ಕೂಡ ಮರಗಳು ಇತ್ತು ಅಂದ್ರೆ ಸುತ್ತ ಇರೋ ನೆಲದಲ್ಲೂ ಕೂಡ ಖನಿಜಾಂಶಗಳು ಸಾಕಷ್ಟು ಯಥೇಚ್ಛವಾಗಿರೋದ್ರಿಂದ ಅವುಗಳಿಗೆ ಸುತ್ತುವರಿಯೋದನ್ನ ನಾವು ಪ್ರದಕ್ಷಿಣೆ ಹಾಕೋದನ್ನ ನಾವು ಶುರು ಮಾಡ್ಕೊಂಡ್ವಿ. ಆದ್ರೆ ಈಗ ಏನಾಗ್ಬಿಟ್ಟಿದೆ, ಅದಕ್ಕೊಂದು ಕಟ್ಟೆ ಕಟ್ಬಿಟ್ಟೋದ್ರಿಂದ, ಸಿಮೆಂಟ್ ಕಟ್ಟೆ ಕಟ್ಟೋದ್ರಿಂದ ಆ ಖನಿಜಾಂಶಗಳು ಸಹ ನಮ್ಗೆ ಸಿಗ್ದಂಗ್ ಆಗ್ಬಿಟ್ಟಿದೆ. ಸೊ ಪರಿಸರದ ಜೊತೆಗೆ, ಪಶು ಪಕ್ಷಿಗಳ ಜೊತೆಗೆ, ಪ್ರಾಣಿಗಳ ಜೊತೆಗೆ ನಾವೆಲ್ಲ ಸಹಕಾರದಿಂದ ಇದ್ವಿ ಅಂದ್ರೆ ಅವಾಗ ನಮ್ಮ ಭೂಮಿನೂ ಕೂಡ ಖುಷಿಯಾಗಿರುತ್ತೆ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲ, ಪರಿಸರದ ಜೊತೆಗೆ ಸಹಕಾರದ ಜೊತೆಗೆ ಆ ಒಬ್ಬೊಬ್ಬರ ಮಧ್ಯದಲ್ಲಿ ಸ್ನೇಹಿತರ ಜೊತೆಗಾಗಿರ್ಬೋದು, ಅಥವಾ ಪರಿವಾರದ ಜೊತೆಗಾಗಿರ್ಬೋದು, ಅಥವಾ ಕೆಲಸ ಕಾರ್ಯಗಳಲ್ಲಿ ಇರ್ಬೋದು, ಆ ಹಬ್ಬ ಹರಿದಿನಗಳಲ್ಲಿ ಇರ್ಬೋದು. ಹಬ್ಬಗಳನ್ನ ಮಾಡಿದ ಉದ್ದೇಶನೇ ಅದು. ಅವಾಗ ಎಲ್ಲ ಬೇರೆ ಎಂಟರ್ಟೈನ್ಮೆಂಟ್ ಏನೂ ಇರ್ತಿರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ, ಟಿವಿ ಇರ್ಲಿಲ್ಲ, ಹಾ ಬೇರೆ ಸಂಘ ಸಂಸ್ಥೆಗಳೇನೂ ಇರ್ಲಿಲ್ಲ. ಹಬ್ಬ ಹರಿದಿನಗಳು, ಈ ಮದುವೆ ಕಾರ್ಯಕ್ರಮಗಳೇ ಅವರಿಗೆ ಎಂಟರ್ಟೈನ್ಮೆಂಟ್ ಆಗಿತ್ತು. ಸೊ ಆ ಸಮಯದಲ್ಲಿ ಹಂತ ಹಂತವಾಗಿ ಅಥವಾ ಅವರ ಕೆಲಸ ಕಾರ್ಯಗಳಿಗೆ ತಕ್ಕಂತೆ ಹಬ್ಬಗಳನ್ನ ರೂಢಿಸ್ಕೊಂತ ಬಂದ್ರು. ಬಟ್ ಈಗ ಆ ಆಚರಣೆಗಳೆಲ್ಲ ಆಡಂಬರಕ್ಕೆ ತಿರ್ಕೊಂಡಿದೆ. ಅಂದ್ರೂ ಕೂಡ ಜನರು ಬೆರೆಯೋದಕ್ಕೆ ಒಂದು ಅವಕಾಶ ಆಗಿರೋದ್ರಿಂದ ಅದು ಒಳ್ಳೇದು ಅಂತಾನೆ ಹೇಳ್ಬೋದು. ಸೊ ಈ ಈ ಎಲ್ಲದರಲ್ಲೂ ನಾವು ಸಹಕಾರವನ್ನ ಕಂಡ್ವಿ ಅಂತಂದ್ರೆ ನಾವು ಈ ವಿವಿಧತೆಯಲ್ಲಿ ಏಕತೆಯನ್ನ ಕಾಣ್ಬೋದು. ಒಂದೇ ದೇಶ, ಒಂದೇ ಭಾವನೆ, ಅದ್ರ ಜೊತೆಗೆ ದೇವರ ನೆನಪಿನಲ್ಲಿ ನಾವು ಎಲ್ಲ ಕಾರ್ಯಗಳನ್ನು ಮಾಡಿದ್ರೆ ಎಲ್ರಿಗೂ ಸಫಲತೆ ಸಿದ್ಧ ಆಗುತ್ತೆ ಅಂತ. ಆ ಮಾನವ ಸಂಘಜೀವಿ ಅಂತ ನಮ್ಗೆಲ್ಲ ಗೊತ್ತು. ಎಲ್ಲ ಪ್ರಾಣಿಗಳಿಗೂ ಹೋಲಿಸಿದ್ರೆ, ಈ ಜೀವ ಸಂಕುಲದ ಎಲ್ಲ ಪ್ರಾಣಿಗಳಿಗೂ ಹೋಲಿಸಿದ್ರೆ ಅವನು ಬುದ್ಧಿಜೀವಿ. ಈ ಬುದ್ಧಿಜೀವಿ ಏನಿದಾನೆ, ಈ ಬುದ್ಧಿಮಟ್ಟ ಏನಿದೆ ಒಂದು ಕಡೆ ಉಪಯೋಗಕ್ಕೂ ಆಗಿದೆ, ಅಭಿವೃದ್ಧಿ ಕಡೆಗೂ ಹೋಗಿದೆ, ಇನ್ನೊಂದ್ ಕಡೆ ವಿನಾಶಕ್ಕೂ ಅದು ಹೋಗ್ತಾ ಇದೆ. ಈ ಬುದ್ಧಿಮತ್ತೆಯಿಂದ ಕೃತಿಕ ಬುದ್ಧಿಮತ್ತೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ಅದರಿಂದ ನಮ್ಮ ನರ್ವ್ ಸೆಲ್ಸ್ ಎಲ್ಲ ಒಂಥರ ಸಂಕುಚಿತ ಆಗ್ತಾನೂ ಹೋಗ್ಬೋದು ಅನ್ಸುತ್ತೆ ಕೆಲವು ವರ್ಷಗಳ ನಂತರ. ಸೊ ಈ ಪಯಣದಲ್ಲಿ ಮಾನವ ಸಾಕಷ್ಟು ಸಾಧಿಸಿದ್ದಾನೆ. ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾನೆ, ಎಷ್ಟೊಂದು ಆ, ಪ್ರಗತಿಯನ್ನ ಸಾಧಿಸಿದ್ದಾನೆ, ಆ ನೀರನ್ನ ತಡೆಗಟ್ಟಿ ಅಣೆಕಟ್ಟುಗಳನ್ನ ಕಟ್ಟಿದ್ದಾನೆ, ಮಂಗಳನತ್ತ ಹೋಗಿದ್ದಾನೆ, ಆ ಚಂದ್ರನತ್ತ ಹೋಗಿದ್ದಾನೆ. ಎಷ್ಟೋ ದೂರದಲ್ಲಿರೋರ ಹತ್ರ ನಾವು ಒಂದು ಕ್ಷಣದಲ್ಲಿ ಮಾತಾಡ್ಬೋದು, ಅಷ್ಟೊಂದು ವಿಜ್ಞಾನ ಮುಂದುವರೆದಿದೆ. ಆದ್ರೆ ನಾವು ಈ ಪಡೆದುಕೊಂಡದೆಲ್ಲ ಏನು ಅನ್ನೋದನ್ನ ನಾವು ಇದ್ರಲ್ಲಿ ನೋಡ್ಬೋದು. ಒಂದು ಮನೆ ಸಿಕ್ಕಿರ್ಬೋದು ನಮ್ಗೆ, ನಮ್ಗೆ ಕೆಲಸ ಸಿಕ್ಕಿರ್ಬೋದು, ಅದ್ರ ಜೊತೆಗೆ ನಮ್ಗೆ ಆ, ಸಾಕಾಗಿರೋ ಒಂದು ಎಷ್ಟು ಖುಷಿ ಕೊಡ್ತವೆ ಅಂತ ಅನ್ಕೊಂತೀವಿ ನಾವು. ಕಾರು ಬಂಗ್ಲೆಗಳೆಲ್ಲ ನಮಗ್ ಸಿಕ್ಕಿದೆ, ಆ, ಅದ್ರ ಜೊತೆಗೆ ಈ ಕೃತಕ ಸುಖನೂ ಕೂಡ ನಮಗ್ ಸಿಕ್ಕಿದೆ. ಬಟ್ ಆದ್ರೆ ನಾವ್ ಏನನ್ನ ಹುಡುಕ್ತಾ ಇದೀವಿ ಅಂತಂದ್ರೆ, ಈ ಪ್ರಕೃತಿ ಸಂಪತ್ತನ್ನ ಕಳೆದುಕೊಂಡಿದೀವಿ, ಜಲಸಿರಿಯನ್ನ ಕಳ್ಕೊಂಡಿದೀವಿ, ಫ್ಯಾಮಿಲಿ ವ್ಯಾಲ್ಯೂಸ್ನ, ಕುಟುಂಬ ವ್ಯವಸ್ಥೆಯನ್ನ ನಾವು ಕಳ್ಕೊಂಡಿದೀವಿ, ಅದ್ರ ಜೊತೆಗೆ ಸಂತಸದ ಕ್ಷಣಗಳನ್ನ ನಾವು ಕಳ್ಕೊಂಡಿದೀವಿ. ಸೊ ಇದನ್ನೆಲ್ಲ ನಾವು ಕಳ್ಕೊಂಡಿರೋದು ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೂ ನಾವು ಈ ಕ್ಷಣಿಕ ಸುಖದ ಹಿಂದೆ ಹೊರಡ್ತಾ ಇದೀವಿ, ಎಲ್ಲೋ ಒಂದ್ ಹತ್ರ ನಾವು ಎಡುತ್ತಾ ಇದೀವಿ ಅನ್ನೋದು ಎಲ್ರಿಗೂ ಗೊತ್ತಿದ್ರು, ಆದ್ರೆ ಒಂಥರ ಈ ಸಂಕೋಲೆಯಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿದೀವಿ. ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಒಂದು ಪರ್ಪಸ್ ಏನು ಈ ಲೈಫಲ್ಲಿ, ನಾವ್ ಯಾರು ಅಥವಾ ನಮ್ಮ ಪರ್ಪಸ್ ಏನು, ಈ ಸೃಷ್ಟಿ ಚಕ್ರ ಹೆಂಗ್ ನಡೀತದೆ ಅನ್ನೋದು ಒಂದು ಸಣ್ಣ ಅರಿವು, ಇದನ್ನ ಆಧ್ಯಾತ್ಮ ಹೇಳ್ಕೊಡುತ್ತೆ. ಆತ್ಮನ ಅಧ್ಯಯನ ಅಂತಂದ್ರೆ ಆಧ್ಯಾತ್ಮ ಅಷ್ಟೇನೆ. ಆತ್ಮ ಅಂದ್ರೆ ಒಂದು ಆ, ಶಕ್ತಿ. It is a powerful ಪಾಯಿಂಟ್ ಆಫ್ ಲೈಟ್ ಅಂದ್ರೆ ಈ ದೇಹ ಅನ್ನೋದೇನಿದೆ ಇದು ನಶಿಸಿ ಹೋಗ್ತದೆ. ಒಂದು ಸರಿ ಯಾರಾದ್ರೂ ಮರಣ ಹೊಂದಿದ ತಕ್ಷಣ ನಾವು ಅದಕ್ಕೆ ಅವ್ರ ಹೆಸರಿಟ್ಟು ಕರೆಯಲ್ಲ, ಬಾಡಿ ಅಂತ ಹೇಳ್ಬಿಡ್ತೀವಿ. ಸೊ ಆ ದೇಹಕ್ಕೆ ನಾವು ಇಷ್ಟು ದಿವಸ ಬೆಳೆಸಿದಂತ ದೇಹಕ್ಕೆ ಆವಾಗ ಏನು ವ್ಯಾಲ್ಯೂ ಇರೋದಿಲ್ಲ. ಅದು ಯಾವ್ದು ಇದ್ದಿದ್ದಕ್ಕೆ ಅದಕ್ಕೆ ವ್ಯಾಲ್ಯೂ ಇತ್ತು ಅಂತಂದ್ರೆ ಆತ್ಮ ಅನ್ನೋದು ಒಂದು ಚೈತನ್ಯ ಶಕ್ತಿ ಇದ್ದಿದ್ದಕ್ಕೆ ಆ ದೇಹಕ್ಕೆ ವ್ಯಾಲ್ಯೂ ಇತ್ತು. ಸೊ ಆತ್ಮ ಒಂದು ಚಾಲಕ ಇದ್ದಂಗೆ, ನಮ್ಮ ದೇಹ ಏನಿದೆ ಅದು ಒಂದು ವಾಹನ ಇದ್ದಂಗೆ. ಸೊ ಆತ್ಮನೇ ನಮ್ಮ ಮೂಲಕ ಎಲ್ಲ ಕೆಲಸಗಳನ್ನ ಮಾಡ್ತಾ ಇರುತ್ತೆ. ಈಗ ಒಳ್ಳೆ ಕೆಲಸ ಮಾಡಿದ್ರೆ ಅವರಿಗೆ ನಾವು ಅಂದ್ರೆ ದೇವತಾ ಗುಣಗಳನ್ನ ಎಲ್ಲವೂ ಒಂದು ಹದಿನಾರು ಕಲಾ ಸಂಪೂರ್ಣರು ಅಂತ ಹೇಳ್ತೀವಿ. ಎಲ್ಲಾ ದೇವತೆಗಳ ಗುಣಗಳನ್ನು ಅವರು ಹೊಂದಿದ್ರು ಅಂದ್ರೆ ದೇವತಾತ್ಮರು, ದೇವಾತ್ಮರು ಅಂತ ಹೇಳ್ತೀವಿ. ಪುಣ್ಯದ ಕೆಲಸವನ್ನ ಮಾಡ್ತಾ ಇದ್ರೆ ಈಗ ನಿರ್ಮಲಾ ಕೇಸರಿ ಮೇಡಮ್ ಅಂತ ಈಗ ನಾವೆಲ್ಲರೂ ನೆನ್ಸ್ಕೊಂತೀವಿ. ಪುಣ್ಯದ ಕೆಲಸ ಮಾಡಿದವರಿಗೆ ಪುಣ್ಯಾತ್ಮರು ಅಂತ ಹೇಳ್ತೀವಿ. ಧರ್ಮದ ಕೆಲಸಗಳನ್ನ ಮಾಡಿದವರಿಗೆ ಧರ್ಮಾತ್ಮರು ಅಂತ ಹೇಳ್ತೀವಿ. ಅದೇ ತರ ಧರ್ಮ ಸಂಸ್ಥಾಪಕರಿಗೂ ಕೂಡ ಧರ್ಮಾತ್ಮರು ಅಂತ ಹೇಳ್ತೀವಿ. ಪಾಪದ ಕೆಲಸ ಮಾಡೋರ್ಗೆ ಪಾಪಾತ್ಮರು ಅಂತ ಹೇಳ್ತೀವಿ. ಸೊ ಈ ಸೃಷ್ಟಿ ಚಕ್ರದಲ್ಲಿ ನಮ್ದು ದಿನ ಮತ್ತೆ ರಾತ್ರಿ ಯಾವ ತರ ಆಗುತ್ತೆ, ಹಗಲು ರಾತ್ರಿ ಈ ಚಕ್ರ ಹೆಂಗ್ ಸುತ್ತುತ್ತಾ ಇರುತ್ತೆ, ಅದೇ ತರ ಸೃಷ್ಟಿನಲ್ಲೂ ಕೂಡ ಸ್ವರ್ಗ ನರಕಗಳು ಸುತ್ತುತ್ತಾನೇ ಇರುತ್ತೆ. ಸೊ ಇದೆಲ್ಲಾನು ನಾವೇ ಮಾಡ್ಕೊಂಡಿರೋದು. ಈಗ ನೀವು ಬಲಗಡೆ ನೋಡ್ಬೋದು, ದೈವಿ ಗುಣಗಳು ಆತ್ಮನ ಮೂಲ ಗುಣಗಳು ಎಲ್ಲರಲ್ಲೂ ಇರುತ್ತೆ ಅದು. ಶಾಂತಿ, ಪ್ರೀತಿ, ಸಂತೋಷ, ಜ್ಞಾನ, ವಿಶ್ವಾಸ, ಶಕ್ತಿ, ಪವಿತ್ರತೆ ಎಲ್ಲರಲ್ಲೂ ಇರುತ್ತೆ. ಆದ್ರೆ ಏನಾಗಿದೆ, ಅದ್ರ ಮೇಲೆ ಧೂಳು ಕುತ್ಕೊಳ್ತಾ ಹೋಗಿದೆ. ಯಾವ್ದ್ರ ಧೂಳು? ಈ ಅಸುರಿ ಗುಣಗಳ ಧೂಳು ಕುತ್ಕೊಳ್ತಾ ಹೋಗಿದೆ. ಈ ಗುಣಗಳ ಧೂಳನ್ನ ನಾವು ಯಾವಾಗ ತೆಗಿತಾ ಹೋಗ್ತೀವಿ ಅವಾಗ ನಮ್ಮಲ್ಲಿರೋ ಒರಿಜಿನಲ್ ಗುಣಗಳೇನಾಗುತ್ತೆ, ವ್ಯಕ್ತ ವ್ಯಕ್ತವಾಗ್ತಾ ಹೋಗುತ್ತೆ. ಅದಕ್ಕೆ ನಮ್ಗೆ ಒಂದು ಆ ಪರಮಾತ್ಮನ ಜ್ಞಾನ ಬೇಕು ಅಷ್ಟೇ ಅಂತ ಹೇಳಿ ಈ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಎಲ್ರಿಗೂ ಬಾಪೂಜಿ ಆರೋಗ್ಯ ಸಂಸ್ಥೆಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.